ನಾವೀಗ ಒಂದು ಗುಟುಕ್ ನೀರನ್ನ ಕೇಳ್ತಾ ಇರೋದು ಸರ್ಕಾರದ ಹತ್ರ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡದೆ ನಾವು ಅದನ್ನು ಮಾಡಿದೀವಿ ಇದನ್ನು ಮಾಡಿದೀವಿ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ನಮ್ದು ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಕೂಡ ಮಾಡಿಬಿಡ್ತು. ಸು ಫ್ರಮ್ ಸೋ ಅನ್ನುವಂಥ ಒಂದು ಪಿಕ್ಚರ್ ಬಹಳ ಪ್ರಸಿದ್ಧಿ ಈಗ,
ಸಬ್ಜೆಕ್ಟ್
ಎಲ್ಲರೂ ಅದನ್ನು ಬಹಳ ಪ್ರಸಿದ್ಧಿಯಾಗಿ ತೆಗೆದುಕೊಂಡಿದ್ದಾರೆ. ನಾನು ಈ ಸರ್ಕಾರವನ್ನ ಬಿ ಫ್ರಮ್ ಸಿ ಅಂತ ಹೇಳ್ತೇನೆ, ಬೋಗಸ್ ಫ್ರಮ್ ಕಾಂಗ್ರೆಸ್ ಅಂತ. ಕಳೆದ ಎರಡು ವರ್ಷಗಳಲ್ಲಿ ಬೋಗಸ್ಗಳನ್ನ ಹೇಳಿದ್ದು ಬಿಟ್ರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡಲಿಲ್ಲ. ಮಾತಾಡಬೇಕಾದ್ರೆ ನಮ್ಮ ಸರ್ಕಾರ ಆ ರೀತಿ ಮಾಡಿದೆ, ನಮ್ದು ಹಂಗಿದೆ ಹಿಂಗಿದೆ ಅಂತ ಬಹಳ ಉದ್ದುದ್ದ ಭಾಷಣಗಳನ್ನ ಈ ಸರ್ಕಾರ ಮಾಡ್ತಾ ಬಂದಿದೆ. ನೀವೇ ಹೇಳಿದಿರಿ, ನಾನು ಉದ್ದ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿನ್ನೆ ಸಿ ಎ ರಿಪೋರ್ಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಂಡಿಸಿದ್ದಾರೆ.
ಅಲ್ಲ, ಬಿಜೆಪಿನೂ ಬೋಗಸ.
ಮಾನ್ಯ ಅಧ್ಯಕ್ಷರೇ, ಸಿ ಎ ರಿಪೋರ್ಟ್ ಅನ್ನ ನೋಡ್ಬಿಟ್ರೆ ಈ ಸರ್ಕಾರ ಯಾವ ದಿಕ್ಕಿನ ಕಡೆಗೆ ಸಾಗ್ತಾ ಇದೆ ಅನ್ನೋದನ್ನ ವಿರೋಧ ಪಕ್ಷ ಹೇಳುವಂತ ಅಗತ್ಯ ಇಲ್ಲ. ನಾವು ವಿರೋಧ ಪಕ್ಷದವರು ಟೀಕೆ ಮಾಡ್ತೀವಿ ಅಂತ ನೀವು ಹೇಳಿದ್ರೆ ಸಿ ಎ ರಿಪೋರ್ಟ್ ಈ ಸರ್ಕಾರದ ಆರ್ಥಿಕ ಸ್ಥಿತಿಯನ್ನ, ಈ ಸರ್ಕಾರದ ದೂರದೃಷ್ಟಿಯ ಯೋಚನೆಗಳನ್ನ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ನಾನು ಅದನ್ನ ಎರಡು ಪ್ಯಾರ ಓದ್ತೇನೆ ಅಷ್ಟೇ. ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಸ್ವೀಕೃತಿಯು ಕಳೆದ ವರ್ಷಕ್ಕಿಂತ ಶೇಕಡ ಒಂದು ಪಾಯಿಂಟ್ ಎಂಟು ಆರರಷ್ಟು ಬೆಳೆದರೆ ಅದರ ಖರ್ಚು ಹನ್ನೆರಡು ಪಾಯಿಂಟ್ ಐದರಷ್ಟು ಐದು ನಾಲ್ಕರಷ್ಟು ಹೆಚ್ಚಾಗಿದೆ. ವೆಚ್ಚದ ಬೆಳವಣಿಗೆಯು ಮುಖ್ಯವಾಗಿ ಖಾತರಿ ಯೋಜನೆಗಳಿಂದಾಗಿತ್ತು. ಇದು ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ ರಾಜಸ್ವದ ಕೊರತೆಯಾಗಿದೆ ಅಂತ ಹೇಳ್ತಾ ಅವ್ರು ಮುಂದೆ ಹೇಳ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತರ ಆರ್ಥಿಕ ಕುಸಿತದಿಂದ ಚೇತರಿಸಿಕೊಂಡ ನಂತರ ಈಗ ಒಂಬತ್ತು ಸಾವಿರದ ಇಪ್ಪತ್ತೊಂದು ಕೋಟಿ ರಾಜಸ್ವ ಕೊರತೆಯನ್ನ ಎದುರಿಸ್ತಾ ಇದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ನಲ್ಲಿ ಹೇಳ್ತಾರೆ. ಮಾನ್ಯ ಅಧ್ಯಕ್ಷರು, ಅವ್ರು ಮುಂದುವರೆದು ಹೇಳ್ತಾರೆ,
ಹುಕ್ಕೇರಿ ಡಾಕ್ಟರ್ ಲಮಾಣಿ,
ಅವ್ರು ಮುಂದುವರೆದು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ,
ಡಾಕ್ಟರ್ ಲಮಾಣಿ, ಭರಮಗೌಡ ಪಾಟೀಲ್
ಖಾತರಿ ಯೋಜನೆಗಳು ಮತ್ತು ಅದರಿಂದ ಉಂಟಾಗುವ ಕೊರತೆಗಳನ್ನು ನೀಗಿಸಲು ರಾಜ್ಯವು ಅರವತ್ತ್ ಮೂರು ಸಾವಿರ ಕೋಟಿ ನಿವ್ವಳ ಮಾರುಕಟ್ಟೆಯನ್ನು ಮಾರುಕಟ್ಟೆ ಸಾಲವನ್ನು ಪಡೆದುಕೊಂಡಿತ್ತು.
ಕೂತ್ಕೊಳ್ಳಪ್ಪ ಇಲ್ಲಿ ಬಂದು.
ಇಳಿದು ಇದು ಕಳೆದ ವರ್ಷದ ನಿವ್ವಳ ಸಾಲಗಳಿಗಿಂತ ಮೂವತ್ತೇಳು ಸಾವಿರ ಕೋಟಿ ಹೆಚ್ಚಾಗಿದೆ. ಇದು ಮುಂದಿನ ದಿನಗಳಲ್ಲಿ ಮರುಪಾವತಿ ಹೊರೆಯನ್ನು ಹೆಚ್ಚಿಸುವುದಲ್ಲದೆ ರಾಜ್ಯದ ಬಡ್ಡಿ ಹೊರೆಯನ್ನು ಅಗಾಧವಾಗಿ ಹೆಚ್ಚಿಸುತ್ತದೆ. ಹದಿನಾಲ್ಕು ಬಜೆಟ್ ಅನ್ನು ಮಂಡಿಸಿದಂತ ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದ ಯೋಜನೆಯ ಬಗ್ಗೆ ಸಿ ಎ ಜಿನವರು ಹೇಳಿರುವಂಥದ್ದು. ಇಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲ ಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು, ಇದು ಬಹಳ ಇಂಪಾರ್ಟೆಂಟ್, ನಾವೆಲ್ಲರೂ ಕೂಡ ಕೇಳ್ತಾ ಇರೋದು ಇದನ್ನೇ ಅಶೋಕ್, ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು ಸುಮಾರು ಐದು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿಗಳಷ್ಟು ಕಡಿಮೆ ಮಾಡಿದೆ. ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಅಪೂರ್ಣ ಯೋಜನೆಗಳ ವೆಚ್ಚದ ಮೇಲೆ ಅಪೂರ್ಣ ಯೋಜನೆಗಳ ವೆಚ್ಚಗಳ ಮೇಲೆ ಶೇಕಡ ಅರವತ್ತೆಂಟರಷ್ಟು ಪರಿಣಾಮ ಬೀರುತ್ತದೆ. ಭವಿಷ್ಯದ ಬಗ್ಗೆ ಹೇಳ್ತಾ ಇರೋದವರು. ಒಟ್ಟು ಬಂಡವಾಳ ರಚನೆಯ ಈ ಸಂಕೋಚನವು ಭವಿಷ್ಯದ ಬೆಳವಣಿಗೆಯ ನಿರೀಕ್ಷೆಗಳಿಗೆ ಹಾನಿಕಾರಕವೆಂದು ಸಾಬೀತುಪಡುತ್ತದೆ. ಅವ್ರು ಹೇಳ್ತಾ ಇನ್ನು ಮುಂದುವರೆದು ಹೇಳ್ತಾರೆ, ಅಸ್ತಿತ್ವದಲ್ಲಿರುವ ಸಹಾಯಧನಗಳು, ಹಣಕಾಸು ನೆರವು ಅಥವಾ ಪ್ರಯೋಜನಗಳನ್ನು ತರ್ಕಬದ್ಧಗೊಳಿಸದೆ ಐದು ಖಾತರಿ ಯೋಜನೆಗಳ ಅನುಷ್ಠಾನವು ರಾಜ್ಯದ ಸಂಪನ್ಮೂಲಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ ಮತ್ತು ಈಗಾಗಲೇ ಚರ್ಚಿಸಿದಂತೆ ಹಣಕಾಸಿನ ಕೊರತೆ ಮತ್ತು ಸಾಲದ ಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ಈ ಸರ್ಕಾರದ ಬಗ್ಗೆ ಬಹಳ ಸುಂದರವಾಗಿ ಉಲ್ಲೇಖವನ್ನು ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ಒಂದು ರಾಜ್ಯ ಸರ್ಕಾರ ಯಾವುದಕ್ಕೆ ಆದ್ಯತೆಗಳನ್ನ ಕೊಡಬೇಕು ಅಂತೇಳಿ ಅರ್ಥ ಮಾಡ್ಕೊಳ್ಳದೆ ಏಕಾಏಕಿಯಾಗಿ ಯೋಜನೆಗಳನ್ನ ರೂಪಿಸ್ಕೊಳ್ತಾ ದೂರಗಾಮಿಯಾದಂಥ ದೂರದೃಷ್ಟಿಯಾದಂಥ ಕಲ್ಪನೆಗಳಿಲ್ಲದೆ ಅನುದಾನಗಳನ್ನ ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು ಸಿ ಎ ಜಿ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಕರೀತೇನೆ. ಯಾಕೆ ಅಂತಂದ್ರೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ಶಾಸಕರುಗಳಿಗೆ ರಸ್ತೆ ಇಲ್ಲ, ಸೇತುವೆ ಇಲ್ಲ, ಹೊಸ ಕೊಟ್ಟ ಹೊಸ ಅಂಗನವಾಡಿ ಇಲ್ಲ, ಹೊಸ ಶಾಲಾ ಕೊಠಡಿ ಇಲ್ಲ, ಡ್ಯಾಮ್ಗಳಿಲ್ಲ, ನೀರಾವರಿ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಹೇಳುವಂಥದ್ದೇ ಬಹಳ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ.
ಇಲ್ಲ ಸುನಿಲ್ ಅಣ್ಣ, ನಮ್ ಕಡೆಗಳಾಗವೆ,
ಮಾನ್ಯ ಅಧ್ಯಕ್ಷರೇ,
ಶರತ್
ಅಂಗನವಾಡಿಗಳು ಆಗವೆ, ಡ್ಯಾಮ್ಗಳು ಆಗವೆ, ರಸ್ತೆಗಳು ಆಗವೆ.
ಮಾನ್ಯ ಅಧ್ಯಕ್ಷರೇ,
ಆ ಕಡೆ ಅಂತ ಹೇಳ್ರಿ.
ಶರತ್
ಅಲ್ಲ, ನಮ್ಗೇನ್ ತೊಂದರೆ ಆಗಿಲ್ಲ, ಸರ್ಕಾರದ ಕಡೆಯಿಂದ ಕೊಟ್ಟಿದೆ.
ನಾನು ಬರ್ತೀನಿ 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 ಬರ್ತೀನಿ.
ಇದು ಕಾಂಗ್ರೆಸ್ ಪಾರ್ಟಿ ಟೀಕೆ ಮಾಡಿ ಬರೀ
ಸರ್ಕಾರ ನಮ್ಗೆಲ್ಲ ಏನ್ ಅನುದಾನಗಳು
ಬಚ್ಚೇಗೌಡ್ರೆ, ನಿಮಗ್
ನಾವು ಮಾಡಿ ಅಂತ ಹೇಳೋದಲ್ಲ.
ಒದಗಿಸ್ಕೊಡ್ಬೇಕು ಎಲ್ಲ ಅನುದಾನಗಳನ್ನ
ಕೊಟ್ಟಿದ್ರೆ ಬಜೆಟ್ ನಮಗ್ ಕೊಟ್ಟಿಲ್ವಲ್ಲ ಸ್ವಾಮಿ,
ಏನು ತಗೊಂಡಾರ ತಗೊಂಡಾರ ಅಂತ
ಒದಗಿಸ್ಕೊಟ್ಟಿದೆ.
ನಮಗ್ ದುಡ್ಡೇ ಕೊಟ್ಟಿಲ್ಲ.
ಹೇಳಂಗಿಲ್ಲಲ್ಲ.
ಅಲ್ಲ, ನೀವ್ ಹೇಳಿದ್ದು
ಪ್ರಗತಿ ಪಥ ಕೊಟ್ಟಿವಿ, ಹತ್ತು ಕೋಟಿ
ರೆಡ್ಡಿ ನಿನಗ್
ಯಾರಿಗೂ ಕೊಟ್ಟಿಲ್ಲ
ಕೊಟ್ಟೇವಿ,
ಕೊಟ್ಟವ್ರು
ಅಂತೇಳಿ ನಮಗ್
ಯಾರಲ್ಲಿ ಎರಡು ಕೋಟಿ
ಕಣೋ, ಈ ಕಡೆ
ರಸ್ತೆಗಳು
ಕೊಟ್ಟೇವಿ,
ಹೇಳು, ನಮ್ ಕಡೆ
ಬಂದವೆ, ನಮಗ್
ಏನು
ಗೆಲ್ಲ
ಈ
ಡ್ಯಾಮ್ಗಳು
ಕೊಟ್ಟಿಲ್ಲ, ಏನು
ಸರ್ಕಾರ
ಆಗವೆ,
ಕೊಟ್ಟಿಲ್ಲ,
ನಮ್ಗೇನು ದುಡ್ಡೇ ಕೊಟ್ಟಿಲ್ಲ ಕಣೋ.
ಕೆಟ್ಟ
ಏನ್
ಅಂಗನವಾಡಿಗಳು
ಕುಲಾಕರ್ಮ ಇದೆ ನಾವ್
ಮಾಡ್ಬೇಕು?
ಬಂದವೆ, ಎಲ್ಲ
ಹೇಳ್ತಿಲ್ಲ,
ಹತ್ತು ಕೋಟಿ
ಕೂಡ
ಏನು
ಬಿ ಆರ್
ಆಗಿದೆ.
ಕೊಟ್ಟಿಲ್ಲ ಅಂತ
ನಮ್ಗೆ
ಪಾಟೀಲ್ ಹೇಳ್ತಾ ಇದ್ದಾರೆ,
ಹೇಳಂಗಿಲ್ಲ, ತಗೊಂಡೇವಿ.
ಯಾವ್ದು ಯಾವ್ದು ತೊಂದರೆ ಸರ್ಕಾರದ ಕಡೆಯಿಂದ
ರಾಯರೆಡ್ಡಿ ಹೇಳ್ತಾ ಇದ್ದಾರೆ,
ಇಪ್ಪತ್ತು ಏನ್
ಆಗಿಲ್ಲ.
ರಾಜು ಕಾಗೆ
ಮಾಡ್ತೀರಿ ನೀವು?
ಐದು
ಹೇಳ್ತಿದ್ದಾರೆ.
ಅಲ್ಲ
ವರ್ಷದಿಂದ
ಯಾರು ಇನ್ನೇ
ಅಲ್ಲ,
ಐದು ವರ್ಷದಿಂದ
ಇಲ್ಲ ಮಾನ್ಯ
ಎರಡು ವರ್ಷ ಆದ್ರೂ ಹತ್ತು ಕೋಟಿ
ಹತ್ತು
ಅಧ್ಯಕ್ಷರೇ,
ಗ್ರಾಂಟ್ ಕೊಡಕ್ಕಾಗಿಲ್ಲ
ಕೋಟಿ ಕೂಡ ಕೊಡ್ಲಿಲ್ಲ.
ಅಧ್ಯಕ್ಷ,
ಐದು ವರ್ಷದಿಂದ
ಏನ್
ಇದು ನಮ್ಮ
ನೆಕ್ಸ್ಟ್ ಸಿಸ್ಟಮ್ ಮಾತಾಡೋ ಮಾತಾಡಿ,
ಏನು ಕೊಟ್ಟಿಲ್ಲ. ಈಗ
ಸರ್ಕಾರ ಹೋಗ್ತಾ ಇದು.
ನೆಕ್ಸ್ಟ್ ಮಾತಾಡಿ, ಮಾತಾಡೋ ಮಾತಾಡಿ.
ಕೊಟ್ಟಿರೋದು ಸರ್ಕಾರ.
ನಾವ್ ಹೇಳ್ತಿಲ್ಲ,
ಐದು ವರ್ಷದಿಂದ
ಶರತ್ ಮಾತಾಡೋ
ಇದನ್ನ ಬಿ ಆರ್ ಪಾಟೀಲ್ ಹೇಳ್ತಾ
ಹತ್ತು ಕೋಟಿ
ಮಾತಾಡಿ,
ಇದ್ದಾರೆ.
ಕೊಡಕ್ಕೋಸ್ಕರ ಇವ್ರು
ಒಂದ್ ಮನೆ ಕೂಡ ಕೆಲಸ
ಮಾತಾಡೋದು ಮಾತಾಡಿ.
ಕಷ್ಟಪಟ್ವಿ.
ಅಂತೇಳಿ
ಈಗ ಬಾರಿ ಅಭಿವೃದ್ಧಿ
ಆಯ್ತು, ನೀವ್ ಯಾಕೆ ಇಲ್ಲಿ ಮಾತಾಡ್ತೀರಿ?
ಮನೆ ಲಂಚ.
ಅಭಿವೃದ್ಧಿ ಏನಾದ್ರು ಕಾಣ್ತಾ
ರಿಪ್ಲೈ ಅಲ್ಲಿ
ಅಲ್ಲ, ನಂಬರ್ ಒನ್
ಆಯ್ತು,
ಈ ಬಾರಿ ಮಾತ್ರ ಅಭಿವೃದ್ಧಿ ಕಾಣ್ತಿದೆ ಅಧ್ಯಕ್ಷರೇ.
ಸರ್ಕಾರ ಕರ್ನಾಟಕದಲ್ಲಿ, ಲಂಚ
ಯಾಕೆ ಮಾ ಶರತ್?
ಈ ಬಾರಿ ಮೊದಲು ಏನೂ ಅಭಿವೃದ್ಧಿ ಆಗಿರ್ಲಿಲ್ಲ.
ಡಕಾಯಿತಿ ಸರ್ಕಾರ, ಭ್ರಷ್ಟಾಚಾರದ ಸರ್ಕಾರ ಅಂತ ನಾವ್ ಹೇಳ್ತಿಲ್ಲ.
ಆಯ್ತು, ಸುರೇಶ್ ಗೌಡ ನಿಮ್ನೆ ಮಾತಾಡಿ ಕೂತ್ಕೊಳ್ಳಿ, ನೀವು ಮಾತಾಡೋದಲ್ಲ ವಿಚಾರ ಎಲ್ಲ ಕೂಡ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಇದು ಇಡೀ ಕರ್ನಾಟಕದ ವಿಧಾನಸಭೆ.
ಉಮನಾಥ್ ಉಮನಾಥ್ ಕೋಟ್ಯಾನ್ರೆ, ಉಮನಾಥ್ ಕೋಟ್ಯಾನ್,
ಅಲ್ಲಿಗೆ ಸಿಕ್ಕಿದ್ರೆ ಸಾಕಾಗಲ್ಲ, ಇಲ್ಲಿಗೂ ಸಿಗ್ಬೇಕು.
ಮಾನ್ಯ
ಇದು ಆಂಧ್ರ ಪ್ರದೇಶ ಅಲ್ಲ, ತಮಿಳ್ನಾಡಲ್ಲ.
ಶರತ್ ಅವ್ರೆ, ಶರತ್ ಅವ್ರೀಗ ಅವರ ಊರಲ್ಲಿ ಏನಾಗಿಲ್ಲ ಅಂತ ಹೇಳ್ತಾರೆ, ನಿಮ್ಮ ಊರಲ್ಲಿ ಅಲ್ಲ, ಅವರ ಕ್ಷೇತ್ರದಲ್ಲಿ ಏನಾಗ್ಲಿಲ್ಲ ಆ ವಿಚಾರ ಹೇಳ್ತಾರೆ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ, ಬರ್ತೀನಿ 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 ಸರ್. ಅಧ್ಯಕ್ಷರೇ, ಗಡಿಬಿಡಿ ಮಾಡಬೇಡಿ. ಮಾ ಬರ್ತೇನೆ ಬರ್ತೇನೆ ಎಲ್ಲ ಎಲ್ಲ ಕ್ಷೇತ್ರಕ್ಕೂ ಬರ್ತೇನೆ.
ಆಯ್ತು ಆಯ್ತು,
ಮಾನ್ಯ
ಅವರದೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಡಳಿತ ಪಕ್ಷದ ಶಾಸಕರು ಯಾವ್ಯಾವ ರೀತಿಯಾದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ಬೇಜಾರಾಗತ್ತೆ ಈ ಸದನಕ್ಕೆ.
ಸರ್, ಅವ್ರಿಗೂ ಕೊಟ್ಟದ
ನಾನು ಹೇಳಲಿಕ್ಕೆ ಹೋಗಲ್ಲ, ಅದು ಇಡೀ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗಿದೆ. ನಾನು ಅದನ್ನು ಬಹಳ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಬಹಳ ಆಶ್ಚರ್ಯ ಆಗಿದ್ದು,
ಈಗ ಒಂದ್ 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 ಸುನೀಲ್ ಸುನೀಲ್ ಒಂದ್ ಸೆಕೆಂಡ್. ಈಗ ಪ್ರತಿಪಕ್ಷ ನಮಗೆ ಏನಾಗ್ಲಿಲ್ಲ ಅಂತ ಹೇಳ್ತಾರೆ, ನಮ್ಮ ಶಾಸಕ ಬಹಳಷ್ಟು ಕೆಲಸ ಇವತ್ತು ಆಗಿದೆ ಅಂತ ಹೇಳ್ತಾರೆ, ನಮ್ದು ಕೂಡ ಆಗಿದೆ. ಅದ್ರಲ್ಲಿ ಹೇಳಲಿಕ್ಕೆ ಈಗ ನೆಕ್ಸ್ಟ್ ಶಿವರ ನಮ್ಮ ಶಿವಲಿಂಗ ಅವರು ಶಿಕ್ಷಣ ತಂದಾಗ ಚರ್ಚೆ ಮಾಡ್ತಾರೆ, ಅದ್ರಲ್ಲಿ ಆ ವಿಚಾರ ಹೇಳ್ತಾರೆ. ಈಗ ನಿಮ್ಮ ಈಗ ಯಾರು ಡಿಸ್ಟರ್ಬ್ ಆಗೋದು ಬೇಡ, ಬೇಗ ಮುಗಿಸುವ.
ಸರ್, ಅವ್ರದ್ದು ಹೇಳಿ ವೈಯಕ್ತಿಕ ಪಾರ್ಟಿ ಬಗ್ಗೆ ಹೇಳ್ಬಾರ್ದಲ್ಲ ಸರ್.
ಶಿವಲಿಂಗೇಗೌಡರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾರೆ.
ಆಯ್ತು
ಕಾಂಗ್ರೆಸ್ ಏನು ಮಾಡಿಲ್ಲ, ನಾವೇನು ತಗೊಂಡಿಲ್ಲ ಅಂದ್ರೆ
ಅವ್ರ.
ಆಯ್ತವ್ರೆ, ಆಯ್ತು ಕೊಂಡ್ರೆ ನೀವು ಮತ್ತೆ ಮಾತಾಡಿ, ನಿಮ್ಗೆ ಅವಕಾಶ ಹಾಕಿ ಮಾತಾಡಿ.
ಏನ್ ಬರೀ ಅವ್ರ ಕಡೆ ಹೇಳ್ಕೊಳಕ್ ಕುಂತೀವ ನಾವು? ಎಲ್ಲಾರು ತಗೊಂಡಿರ್ಲಿ ಹೇಳಿ ಸರ್,
ಯಾರು ಏನ್ ಮಾತಾಡ ಮತ್ತೆ
ಅಲ್ಲಿ
ಗ್ರಾಂಟ್ ಬಂದದಲ್ಲಿ ಹೇಳಿ,
ಏನ್ ಮಾತು ಮತ್ತೆ ನೀವು ಮಾತಾಡಿ.
ಅಲ್ಲಿ ಯಾವ ಸರ್ಕಾರ ಇರ್ತದ ಪಾರ್ಟಿ ಬಯಬೇಕಾಗ್ತತಿ.
ಆಯ್ತು, ಯತ್ನಾಳ್ ಯತ್ನಾಳ್ ಅವ್ರೆ ಮುಗಿಸ್ಲಿ ಬೇಗ ಇಲ್ಲಿ.
ಇಲ್ಲ ಅಧ್ಯಕ್ಷರೇ, ಈಗ ಯಾವ ಸರ್ಕಾರ ಇರ್ತೈತಿ ಆ ಪಾರ್ಟಿಗೆ ಬಯಬೇಕಾಗ್ತತಿ.
ಆಯ್ತು, ನೀವು ಅವ್ರು ಏನಾದ್ರು ಹೇಳ್ತಾರೆ, ನೀವು ಯಾಕದಕ್ಕೆ ರಿಪ್ಲೈ ಕೊಡ್ತೀರಿ?
ಏನು ಅವ್ರನ್ನ ಬಹುಪರಾಕ್ ಮಾಡಕ್ ಬರ್ತೈತೇನು?
ಇದೇ ಕೆಲಸವಾ ಕೂತ್ಕೊಂಡು ನಮ್ಗೆ? ನೀವು ಕಂಪ್ಲೀಟ್ ಮಾಡಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ನನಗೆ ಬಹುಶಃ ಇಲ್ಲಿ ಕೂತಿರುವಂತ ತುಂಬಾ ತುಂಬಾ ಜನ ಸೀನಿಯರ್ಸ್ ಇದ್ದಾರೆ.
ಮಾತಾಡಬೇಡಿ. ಅಜಯ್ ಅಜಯ್ ಸಿಂಗ್ ಅಲ್ಲಿ ತುಂಬ ಚೇರ್ ಖಾಲಿದೆ, ಕೂತ್ಕೊಳ್ಳಿ.
ಪಿ ಡಬ್ಲ್ಯೂ ಡಿ ನಲ್ಲಿ ಈ ವರ್ಷ ಒಂದು ಅವಾಂತರ ಮಾಡ್ಕೊಂಡಿರೋದು, ನಾಲ್ಕು ಸಾವಿರ ಕೋಟಿಯನ್ನ ಅಪೆಂಡಿಕ್ಸ್ ನಲ್ಲಿ ಕೆಲಸ ತಗೊಳ್ಬೇಕು ಅಂತೇಳಿ ಎಲ್ಲ ಶಾಸಕರುಗಳ ಹತ್ರ ಪಟ್ಟಿ ತೆಗೆದುಕೊಂಡಿದ್ದಾರೆ. ಬಹಳ ಆಶ್ಚರ್ಯ, ಮೊದಲನೇ ಬಾರಿ ಕರ್ನಾಟಕದಲ್ಲಿ ನಬಾರ್ಡ್ ಯೋಜನೆಗೆ ಏಳ್ನೂರು ಕೋಟಿ ರೂಪಾಯಿಯನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ. ನಾವೆಲ್ಲ ಅನ್ಕೊಂಡಿದ್ವಿ ನಬಾರ್ಡ್ ಯೋಜನೆ ಅಂತಂದಾಗ ಬೇರೆ ಬೇರೆ ಹೆಸರುಗಳನ್ನ ಎಲ್ಲ ಶಾಸಕರುಗಳನ್ನ ತೆಗೆದುಕೊಂಡು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಪಟ್ಟಿಗಳನ್ನ ಕೊಡಕ್ ರೆಡಿ ಆಗಿದ್ವಿ. ಈಗ ನೋಡಿದ್ರೆ ಗೊತ್ತಾಗ್ತಾ ಇದೆ, ಏಳ್ನೂರು ಕೋಟಿ ರೂಪಾಯಿಯನ್ನ ಅಪೆಂಡಿಕ್ಸ್ ಸಿಗೆ ಅಡ್ಜಸ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ ಒಂದಲ್ದಲೆ, ಇಲ್ಲಿಯ ತನಕ ಅಪೆಂಡಿಕ್ಸ್ ಯೋಜನೆಯ ಕಾಮಗಾರಿಗಳನ್ನ ನಬಾರ್ಡಿಗೆ ಅಡ್ಜಸ್ಟ್ ಮಾಡಿದ್ದೆ ನಾವು ನೋಡ್ಲೇ ಇಲ್ಲ, ಮೊದಲನೇ ಬಾರಿ ಮಾಡಿದ್ದಾರೆ.
ಆಯ್ತು, ನೋಡಿದ್ರ
ಎರಡನೇದು ನಿಮ್ಮ ಹತ್ರ ಬರೋದು, ನಬಾರ್ಡ್ ಯೋಜನೆಯಲ್ಲಿ ಇನ್ನೂರ ನಲವತ್ತು ಕೋಟಿ ರೂಪಾಯಿಯನ್ನ ನಿಮ್ಮ ಕ್ಷೇತ್ರದ ಒಂದು ಬ್ರಿಡ್ಜಿಗೆ ಕೊಟ್ಟಿದ್ದಾರೆ, ಉಳಿದ ಯಾರಿಗೂ ಏನನ್ನೂ ಕೊಡ್ಲಿಲ್ಲ.
ಅಂದ್ರೆ ಉಳಿದವರು ಎಲ್ಲರಿಗೂ ಕೊಡ್ಬೋದಾಗಿತ್ತು, ನಿಮಗೆ ಕೊಟ್ಟಿದ್ದಕ್ಕೆ ಬಗ್ಗೆ ಬೇಜಾರಿಲ್ಲ. ಸರ್ಕಾರದ ಯಾವ್ದಾರ ನಿಮ್ಮ ರಾಜ್ಯದ ಬೊಕ್ಕಸದಿಂದ ನಿಮಗೆ ಕೊಡ್ಬೋದಾಗಿತ್ತು ಇನ್ನೂರ ನಲವತ್ತು ಕೋಟಿಯನ್ನ. ನಾನು ಶಬಾಸ್ಗಿರಿ ಹೇಳ್ತಾ ಇದ್ದೆ, ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ ಕೊಡಬೇಕಾದಂತ ನಬಾರ್ಡ್ ಯೋಜನೆ ನಡಿನಲ್ಲಿ ನಿಮ್ ಕ್ಷೇತ್ರದ ಒಂದು ಬ್ರಿಡ್ಜ್ಗೆ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಕೊಟ್ರೆ ಉಳಿದ ಶಾಸಕರು ಎಲ್ಲಿಗೆ ಹೋಗ್ಬೇಕು?
ಈಗ ಒಂದ್ ಸೆಕೆಂಡ್,
ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು?
ಅಂದ್ರೆ ಏಳ್ನೂರು ಕೋಟಿ ರೂಪಾಯಿನ ಒಂದು ಕಡೆ ಅಪೆಂಡಿಕ್ಸ್ ಅಡ್ಜಸ್ಟ್ ಮಾಡಿದ್ರಿ. ಅಪೆಂಡಿಕ್ಸ್ ನಲ್ಲಿ ನಿಮ್ ಬಜೆಟ್ ನಲ್ಲಿ ನಾಲ್ಕು ಸಾವಿರ ಕೋಟಿ ಅಂತ ತೋರಿಸ್ತೀರಿ, ಅದರಲ್ಲಿ ಏಳ್ನೂರು ಕೋಟಿ ರೂಪಾಯಿನ ನಬಾರ್ಡಿಗೆ ಅಡ್ಜಸ್ಟ್ ಮಾಡ್ತಾ ಇದೀರಿ. ಇನ್ನ ಯಾವ್ದೋ ಒಂದು ಯೋಜನೆಗೆ ನಿಮ್ ಬ್ರಿಡ್ಜಿಗೆ ಕೊಟ್ಟು ಉಳಿದ ಶಾಸಕರುಗಳು ಎರಡು ವರ್ಷ ನಬಾರ್ಡಿನ ಕಡೆ ನೋಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ರಾಜ್ಯ ಸರ್ಕಾರ ಇವತ್ತು ತಂದಿಟ್ಟಿದೆ.
ಒಂದು ಕ್ಲಾರಿಫಿಕೇಶನ್, ಒಂದು ಒಂದೇ ಒಂದು ಸೆಕೆಂಡ್.
ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಯಾರಿಗೆ ಸರ್ ಮಿನಿಸ್ಟರ್ ಕೊಡ್ಲಿ?
ಅಲ್ಲ ಅಲ್ಲ ಅಲ್ಲ, ಅಲ್ಲ ಆಗಿಲ್ಲ ಆಗಿಲ್ಲ. ಇದು ಇದು ನನ್ನ ಕ್ಷೇತ್ರಕ್ಕೆ ಅಂತ ಹೇಳಿ ನನಗೆಲ್ಲ ಅದು ಮಂಗಳೂರು ನಗರಕ್ಕೆ ಪ್ರಯೋಜನ ಆಗ್ತದೆ. ಅಲ್ಲಿ ಜನ ಇದು ವಾಹನ ಕಡಿಮೆ ಆಗ್ತದೆ ಮತ್ತು ಆಕ್ಸಿಡೆಂಟ್ ಆದ ಆಲ್ಟರ್ನೇಟ್ ಬ್ರಿಡ್ಜ್ ಆಗ್ತದೆ ಅಂತ ಹೇಳಿ ಕೊಟ್ಟುವಂಥದ್ದು.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಒಂದ್ ನಿಮಿಷ ಒಂದ್ ನಿಮಿಷ
ಸುನೀಲ್, ಅಲ್ಲ, ಸ್ಪೀಕರ್ ಇಡೀ ಮಂಗಳೂರು ಭಾಗಕ್ಕೆ ಒಂದು ಬ್ರಿಡ್ಜಿಗೆ ದುಡ್ಡು ಹಾಕ್ಸಿದ್ದಾರೆ ಅಂತ ನೀನು ವಿರೋಧ ಮಾಡ್ತೀಯಲ್ಲಪ್ಪ, ಏನಪ್ಪ?
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು
ನಿಮ್ಗೆಲ್ಲ ಅವಕಾಶ ಕೊಟ್ಟು ಸರ್ಕಾರನ ಚೆನ್ನಾಗ್ ಬಯಸ್ತಾವ್ರೆ, ಆದ್ರೂ ನೀವು ಬಿಡಲ್ರಲ್ಲ.
ಸುನಿಲ್ ಅವ್ರದ್ದು ಅದ್ರದ್ದೆಲ್ಲ ವಿರೋಧ. ಅಪೆಂಡಿಕ್ಸ್ ಎಲ್ ಕೊಡ್ಬೋದಾಯ್ತು. ನಬಾರ್ಡ್ ಇರೋದು ಇಡೀ ರಾಜ್ಯದ ಎಲ್ಲಾ ಶಾಸಕರಿಗೆ ಸಮಾನವಾಗಿ ಹಂಚ ಹಂಚಾಗಂತ ಅವ್ರು ಹೇಳ್ತಾ ಇರೋದು.
ಅವ್ರಿಗೆ thanks ಹೇಳ್ಬೇಕು ನೀವು. ಐವತ್ತು ಜನ ಎಂ ಎಲ್ ಎಗಳನ್ನ ಯಾರ ಇತಿಹಾಸದಲ್ಲಿ ಮಾತಾಡ್ಸಿದ್ರೆ
ಅವ್ರ ಸರ್ಕಾರದಲ್ಲೇ ಕೊಡ್ಬೋದಾಯ್ತಲ್ಲ ಏಳ್ನೂರು
ಅಲ್ಲ, ಇಡೀ
is the first prize
ಕೋಟಿನ.
Mangaluru ಜಿಲ್ಲೆಗೆ
ಕೊಡ್ಬೇಕು
ನೀವು
ಹಾಕಿರೋದಕ್ಕೆ ಬೇಜಾರಿಲ್ಲ.
ಅಧ್ಯಕ್ಷರಿಗೆ.
ದಯಮಾಡಿ
ವಿರೋಧ ಪಕ್ಷದವ್ರನ್ನ ಒಂದು ನಿಯಮಾವಳಿ ತಂದ್ರೆ ನಾಲ್ಕು ಜನ ಐದು ಜನ ಕೊಡೋದು ಅವಕಾಶ.
ಆಯ್ತು
ನಾನು ಇಪ್ಪತ್ತು ವರ್ಷದಿಂದ ಕೂತಿದ್ದೀನಿ, ಆದ್ರೆ ನಿಮ್ಗೆಲ್ಲ ಮಾತಾಡ್ಸ್ಯಾರೆ, ಆದ್ರೂ ನೀವು ಅವ್ರನ್ನ ಇದು ಅವ್ರನ್ನೂ ಬಿಡಲ್ವಲ್ಲ ನೀವು ಟೀಕೆ ಮಾಡೋದ.
ಮಾನ್ಯ ಅಧ್ಯಕ್ಷರೇ, ನಾನು ಒಂದ್ ನಿಮಿಷ ನಾನು ಟೀಕೆ ಮಾಡ್ಲಿಲ್ಲ ಶಿವಲಿಂಗೇಗೌಡ್ರೆ, ನೀವು
ಆ ನಿಮ್ಗೆ ಏನೇ ಆದ್ರೂ ನಿಮ್ ಬುದ್ಧಿ ಬಿಡ್ತೀರಾ ನೀವು?
ಆಯ್ತು ಶಿವಲಿಂಗ ಗೌಡ್ರೆ,
ಆ.
ನೀವು ಕುತ್ಕೊಳ್ಳಿ ಸರ್.
ಆಯ್ತು, ಈಗ ಈ ಕಡೆ ನೋಡಿ.
ನಾನು ನಮ್ಮ ಜಿಲ್ಲೆಗೆ ನಿಮ್ಮ ಮುಖಾಂತರ ಬ್ರಿಡ್ಜ್ ಬಂದಿದ್ದಕ್ಕೆ ನಾನು ಆಕ್ಷೇಪ ಎತ್ತಲಿಲ್ಲ.
ಆಯ್ತು, ಮುಂದೆ ಹೋಗು.
ನಾನು ಹೇಳ್ತಾ ಇರೋದು, ಸರ್ಕಾರಕ್ಕೆ ಕಳಕಳಿ ಇದ್ದಿದ್ರೆ ಅಪೆಂಡಿಕ್ಸ್ ನಲ್ಲಿ ಆ ಇನ್ನೂರ ನಲವತ್ತು ಕೋಟಿ ರೂಪಾಯಿನ ಕೊಡ್ಬೋದಿತ್ತು. ನಬಾರ್ಡ್ ನಲ್ಲಿ ಕೊಟ್ಟು ಉಳಿದ ಶಾಸಕರಿಗೆ ಕೊಡಬೇಕಾದಂತ ಅನುದಾನಗಳನ್ನ ಒಂದು ಬ್ರಿಡ್ಜ್ ನಲ್ಲಿ ಕಿತ್ಕೊಂಡ್ರಿ ಅಂತ ನನ್ನ ಆಕ್ಷೇಪ ಅಷ್ಟೇ.
ಓಕೆ, ಅದಕ್ಕೆ ಸ್ಪೀಕರ್ ಆಗಬೇಕು.
ಅದ್ರ ಬಗ್ಗೆ ಅಷ್ಟೇ, ಉಳಿದಿದೇನಿಲ್ಲ. ಉಳ್ ಅದಕ್ಕೆ ಗೊತ್ತಾಯ್ತು ಮಾನ್ಯ ಅಧ್ಯಕ್ಷರೇ. ನಾನೀಗ ಉಳಿದೆಲ್ಲ ಪಟ್ಟಿಗಳನ್ನ ನೋಡ್ತಾ ಹೋದ್ರೆ ನಿಮಗೆ ಬಹಳ ಆಶ್ಚರ್ಯ ಆಗುತ್ತೆ, ಮತ್ತೆ ಅದು ಸುಮ್ಮನೆ ಮಾತಿಗೆ ಮಾತು ಬೆಳೆಯುತ್ತೆ.
ಬೇಡ ಅಂತ ಹೇಳಿದ್ರೆ ಎಲ್ಲ ರಾಜ್ಯಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಪಿ ಡಬ್ಲ್ಯೂ ಡಿನವರು ಮಾನ್ಯ ವಿರೋಧ ಪಕ್ಷದ ನಾಯಕರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ನಿರ್ಮಾಣ ಮಾಡಿರುವ ಹಾಗೂ ಡಾಂಬರೀಕರಣ ಮಾಡಿರುವ ರಾಜ್ಯ ಹೆದ್ದಾರಿಗಳ ಮತ್ತು ಮುಖ್ಯ ರಸ್ತೆಗಳ ವಿವರಗಳು ಅಂತ ಸುಮ್ಮನೆ ಓದ್ತೇನೆ. ಹುಬ್ಬಳ್ಳಿ ನಿರ್ಮಾಣ ಮಾಡಿರುವಂತಹ ರಸ್ತೆಗಳು ಸೊನ್ನೆ ಸೊನ್ನೆ, ಬಳಕೆಗೆ ಯೋಗ್ಯ ಆಗಿರುವ ರಸ್ತೆಗಳು ಸೊನ್ನೆ ಸೊನ್ನೆ, ನಿರ್ಮಾಣ ಮಾಡಿರುವ ಹುದ್ದೆ ಸೊನ್ನೆ ಸೊನ್ನೆ, ನವಲ್ಗುಂದ ಸೊನ್ನೆ ಸೊನ್ನೆ, ಗದಗ್ ಸೊನ್ನೆ ಸೊನ್ನೆ, ಮುಂಡರಗಿ ಸೊನ್ನೆ ಸೊನ್ನೆ, ನರಗುಂದ ಸೊನ್ನೆ ಸೊನ್ನೆ, ಹಾವೇರಿ ಸೊನ್ನೆ ಸೊನ್ನೆ, ಹಿರೇಕೆರೂರು ಸೊನ್ನೆ ಸೊನ್ನೆ. ಎಷ್ಟು ಸೊನ್ನೆ ಓದ್ಲಿ ಸರ್ ನಾನು? ಯಾವ ತಾಲೂಕುಗಳಲ್ಲೂ ಕೂಡ ಹೊಸ ರಸ್ತೆ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡಲೇ ಇಲ್ಲ ಅನ್ನುವಂಥದ್ದು ನಮ್ಮ ಆಕ್ಷೇಪಣೆ ಇರುವಂತದ್ದು. ಹಾಗಾಗಿ ಬಜೆಟ್ ನಲ್ಲಿ ಒಂದು ಗುಟುಕ ನೀರು ಕೊಡು ಅಂತೇಳಿ ಏನು ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ರು. ನಾವೀಗೆಲ್ಲ ಶಾಸಕರು ಕೇಳ್ತಾ ಇರೋದು, ದಯಮಾಡಿ ಈ ಸರ್ಕಾರ ಈ ಮುಖ್ಯಮಂತ್ರಿ ಇರಬೇಕಾದ್ರೆ ನಮಗೆ ಅನುದಾನ ಕೊಡ್ತಿರೋ ಅಥವಾ ನವೆಂಬರ್ ನಂತರ ಬರುವಂತ ಮುಖ್ಯಮಂತ್ರಿಯಿಂದ ಅನುದಾನ ಕೊಡ್ತಿರೋ ಅನ್ನುವಂಥದ್ದನ್ನಾದ್ರೂ ಕೂಡ ನಾವು ಹೇಳಬೇಕು, ಸ್ಪಷ್ಟ ಮಾಡಬೇಕು.
ನವೆಂಬರ್ ಒಂದೇ ಎಲ್ಲ ಅನಲ್ಲ ಸುನೀಲ್, ಎಲ್ಲ ಒಬ್ಬರೇ ಮುಖ್ಯಮಂತ್ರಿ, ನವೆಂಬರ್ಗೂ ಅವರೇ ಜನವರಿಗೂ ಅವರೇ.
ನವೆಂಬರ್ ಕ್ರಾಂತಿಯ ನಂತರ ಆದ್ರೂ ಕೊಡ್ತಿರೋ ಈಗಲೇ ಕೊಡ್ತಿರೋ ಅಂತ ನಮಗೆ ಹೇಳಿದ್ರೆ ನಮ್ಗೆ ಸ್ವಲ್ಪ ಸುಲಭ ಆಗ್ತದೆ ಯೋಚನೆ ಮಾಡ್ಲಿಕ್ಕೆ.
ಅದೇ ಯಾಕೆ ಮಾತಾಡ್ಬೇಕು ನೀವು? ದುಡ್ಡು ಕೇಳಿ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಈಗ
ನವೆಂಬರ್ ಡಿಸೆಂಬರ್ ಯಾಕೆ ಮಾತಾಡ್ತೀರಾ ಸುನೀಲ್?
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಶ್ರೀನಿವಾಸ್ ಅಲ್ಲಿ ಮಾತಾಡ್ತಿದ್ ಅಲ್ಲಿ
ಅಲ್ಲ, ಯಾಕೆ ಮಾತಾಡ್ಬೇಕು ಅಧ್ಯಕ್ಷರೇ?
ಅಲ್ಲ, ಲೋಕೋಪಯೋಗಿ ಸಚಿವರಿಗೆ ದುಡ್ಡು ಕೊಟ್ಟಾರ, ಜೀರೋ ಜೀರೋ ಅಂದ್ರಲ್ಲ, ಟೆಂಡರ್ ಕರೆದು ಕಾಮಗಾರಿ
ಮಾತಾಡ್ತಿದ್ದಾರೆ. ಆಯ್ತು, ಈ ಸಬ್ಜೆಕ್ಟ್ ಬನ್ನಿ,
ಆ ಟೈಮಲ್ಲಿ ವಿರೋಧ ಪಕ್ಷದ ನಾಯಕರು
ಪ್ರಾರಂಭ ಆಗ್ಬೇಕು. ಲೋಕೋಪಯೋಗಿ
ರಾಜ್ಯಕ್ಕೆ ಬೇಡ,
ಯಾರಿರ್ತಾರೆ
ಸಚಿವರು ಅನ್ನಂಗಿಲ್ಲ.
ಸಬ್ಜೆಕ್ಟ್ ಬನ್ನಿ.
ಅವ್ರು ಇರ್ತಾರೋ ಬೇರೆ ಇರ್ತಾರೋ
ವಿರೋಧ ಪಕ್ಷದ
ಯಾವ
ಗೊತ್ತಿಲ್ಲ.
ನಾಯಕರಂತೂ ಅವರೇ ಇರ್ತಾರೆ.
ಸಚಿವರು ಜೀರೋ ಜೀರೋ ಅಲ್ಲ, ನಲವತ್ತೇಳು ಕೋಟಿ ಕೊಟ್ರೆ.
ವಿರೋಧ ಪಕ್ಷದವರು
ವಿರೋಧ ಪಕ್ಷದ ನಾಯಕರಂತೂ ಅವರೇ ಇರ್ತಾರೆ, ಯಾರೇ ಇರ್ಲಿ, ನೀವಂತೂ ಅಲ್ಲೇ ಇರ್ತೀರಲ್ಲ.
ಓಕೆ, ಕಂಟಿನ್ಯೂ ಮಾಡಿ.
ನಿಮ್ ಪಾರ್ಟಿ ಅಂತೂ ಅಪೋಸಿಷನ್ ಅಲ್ಲಿ ಇರುತ್ತೆ.
ಏ ನಮ್ದು ಯಾಕೆ ಇದು ಮಾತಾಡಕ್ ಕೊಡೋದಿಲ್ಲ ಇದು?
ಏನಾದ್ರೂ ವಿರೋಧ ಪಕ್ಷದ ನಾಯಕರಲ್ಲಿ ಬದಲಾವಣೆ ಇದೆಯಾ? ಅದು ಇಲ್ಲ.
ರಿಜ್ವಾನ್,
ಅವರೇ ಇರ್ತಾರೆ, ಅಶೋಕ್ ಅವರೇ ಇರ್ತಾರೆ.
ಪಾರ್ಟಿ ಅಧ್ಯಕ್ಷ ಯಾರಿರ್ತಾರೆ ನೋಡ್ಕೊಳ್ಳಿ. ಆಮೇಲೆ ವಿರೋಧ ಪಕ್ಷದ ಅಧ್ಯಕ್ಷ ಯಾರಿರ್ತಾರೆ ನೋಡ್ಕೊಳ್ಳಿ.
ಶ್ರೀನಿವಾಸ್, ಶ್ರೀನಿವಾಸ್ ಬೇಗ ಮುಗಿಸಿ.
ಯಾರಿದ್ರೆ ಏನು, ಅಶೋಕ್ ಅವರೇ ವಿರೋಧ ಪಕ್ಷದ ನಾಯಕರಾಗಿರ್ತಾರೆ ಅಲ್ವಾ ಸರ್?
ಅಲ್ಲ, ನೀವು ಮಿನಿಸ್ಟರ್ ಕೂರಿಸ್ಬೇಕಲ್ಲ
ಆಯ್ತು ಆಯ್ತು, ಬೇಗ ಮುಗಿಸಿ.
ಅಧ್ಯಕ್ಷರೇ, ಈಗೇನ್ ಲೋಕೋಪಯೋಗಿ ಸಚಿವರು ಏನು ಕೊಟ್ಟಿಲ್ಲ,
ಮಿನಿಸ್ಟರ್ ಕೂತ್ಕೊಳ್ಳಿ. ಹಂಪನ್
ಮುಖ್ಯಮಂತ್ರಿ ಚೇಂಜ್,
ಜೀರೋ ಜೀರೋ ಅಂದ್ರಲ್ಲ, ದುಡ್ಡು
ಕೂರು
ಮುಖ್ಯಮಂತ್ರಿ
ಈಗ ಬಿಡುಗಡೆ
ಸುರೇಶಣ್ಣ, ಯಾಕೆ ಗಡಿಬಿಡಿ ಮಾಡ್ತೀವಿ?
ಚೇಂಜ್ ಮಾಡೋಕ್ ನಿಮ್ ಸಂಬಂಧ ಏನೈತೆ ಸರ್?
ಆಗೈತಿ, ಟೆಂಡರ್ ಆಗ್ಬೇಕು.
ಓಕೆ,
ನಾನೆಲ್ಲ ಹೇಳ್ತಾ ಇದ್ದೀನಿ,
ಲೋಕೋಪಯೋಗಿ ಸಚಿವರಿಗೆ ಅಭಿನಂದನೆ ಹೇಳ್ಬೇಕು ಅವರು, ಬಿಜೆಪಿಗೂ
ಹೇಳಿದ್ರಲ್ಲ ನೀವೇ, ಈಗ
ಏ ಕುತ್ಕೊಳ್ಳಿ ಒಂದ್ ನಿಮಿಷ.
ಕೊಟ್ಟದೆ.
ಆಯ್ತು
ನೀವೇ ಹೇಳಿದ್ರಲ್ಲ, ಈಗ
ಮಾನ್ಯ ಅಧ್ಯಕ್ಷರೇ,
ಶ್ರೀ ಆಯ್ತು, ಕೂತ್ಕೊಳ್ಳಿ ಶ್ರೀನಿವಾಸ್.
ಅವರೇ ಹೇಳಿದ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ಬೇಡ, ನಾನು ರಾಜಕಾರಣ ಮಾತಾಡಬಾರ್ದು, ನೀವು ಹೇಳಿದ್ರೆ
ಹಾ ಹೇಳಿ,
ರಾಜ್ಕುಮಾರ್ ಮಾತಾಡಿ.
ಮಾತಾಡಕ್ ಹೋಗಲ್ಲ.
ಕರೆಕ್ಟ್, ಇದು ಕರೆಕ್ಟ್.
ಮಾನ್ಯ ಅಧ್ಯಕ್ಷರೇ, ಆರ್ ಡಿ ಪಿ ಆರ್ ನಲ್ಲಿ ನಾವೆಲ್ಲ ಗ್ರಾಮೀಣ ಪ್ರದೇಶದ ಶಾಸಕರು, ನನ್ನಂತೆ ಹತ್ತಾರು ಜನ ಗ್ರಾಮೀಣ ಪ್ರದೇಶ ಶಾಸಕರಿದ್ದಾರೆ. ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಈ ಸರ್ಕಾರ ಮಣ್ಣು ಹಾಕ್ಲಿಕ್ಕೆ ದುಡ್ಡು ಕೊಡ್ಲಿಲ್ಲ ಇನ್ನು. ನಮಗೆ ಈ ವರ್ಷ ಹೆಂಗಾಗಿದೆ ಅಂತಂದ್ರೆ, ರಸ್ತೆನಲ್ಲಿ ಗುಂಡಿ ಹುಡುಕ್ಬೇಕಾ, ಗುಂಡಿಯಲ್ಲಿ ರಸ್ತೆ ಹುಡುಕ್ಬೇಕಾ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೀವಿ. ಯಾವ ರಸ್ತೆಗಳಲ್ಲಿ ಹೋಗುವಂತ ಪರಿಸ್ಥಿತಿ ಇಲ್ಲ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರಸ್ತೆಯನ್ನ ನಿರ್ವಹಣೆ ಮಾಡ್ಲಿಕ್ಕಾಗದೆ, ಒಂದು ಕಿಲೋಮೀಟರ್ ಹೊಸ ರಸ್ತೆಯನ್ನ ನಿರ್ಮಾಣ ನಿರ್ಮಾಣ ಮಾಡ್ಲಿಕ್ಕಾಗದೆ ಶಾಸಕರುಗಳು ಹೇಗೆ ಕ್ಷೇತ್ರದಲ್ಲಿ ಓಡಾಟ ಮಾಡೋದು, ಯಾವ್ದಕ್ಕೆ ಅನುದಾನ ಕೊಡ್ತೀವಿ ಅಂತ ಕೇಳ್ತಾ ಇದ್ದಾರೆ ಜನ. ಇಂಥ ಪರಿಸ್ಥಿತಿನಲ್ಲಿ ನಾವೆಲ್ಲ ಶಾಸಕರು ಒಂದು ನಿಯಮಾವಳಿಗಳನ್ನು ತಗೊಬಂದು ಚರ್ಚೆ ಮಾಡುವಂತ ಪರಿಸ್ಥಿತಿ ಯಾಕೆ ಸರ್ಕಾರಕ್ಕೆ ಬಂತು? ನೀವು ಗ್ಯಾರಂಟಿ ಯೋಜನೆಗಳೇ ಅಭಿವೃದ್ಧಿ ಅಂತ ಹೇಳ್ಕೊಳ್ತಾ ಉಳಿದ ಎಲ್ಲ ಚಟುವಟಿಕೆಗಳನ್ನ ಗಾಳಿಗೆ ತೂರಿ ಇವತ್ತು ಒಟ್ಟಾರೆ ಏನ್ ಬೇಕಾದ್ರೂ ನಡೆಯುತ್ತೆ, ಬಹುಮತ ಇದೆ ಅನ್ನೋ ಕಾರಣಕ್ಕೋಸ್ಕರ ನಡೆಯುತ್ತೆ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಶ್ಚಿತವಾಗಿ ಅನುದಾನಗಳನ್ನು ಕೊಟ್ರೆ ರಾಜ್ಯದ ಜನ ನಿಮಗೆ ಗೌರವಿಸ್ತಾರೆ, ಶಾಸಕರುಗಳಿಗೂ ಕೂಡ ಒಂದು ಗೌರವ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಮಾನ್ಯ ಅಧ್ಯಕ್ಷರೇ, ನಾನು ವಸತಿ ಯೋಜನೆಯ ಬಗ್ಗೆ ಒಂದೆರಡು ನಿಮಿಷ ಮಾತಾಡಬೇಕು. ಈ ಸರ್ಕಾರ ಬಂದು ಎರಡು ವರ್ಷಗಳನ್ನ ಪೂರೈಸಿತು. ವಸತಿ ಯೋಜನೆಗಳು ಎಷ್ಟು ಪ್ರಗತಿಯನ್ನು ಕಂಡಿದೆ?
ಐದು ವರ್ಷ ಕೊಡಲಿಲ್ಲ ಹಿಂದಿನ ಸರ್ಕಾರ.
ಮಾನ್ಯ ಅಧ್ಯಕ್ಷರೇ,
ಹಿಂದಿನ ಸರ್ಕಾರದಲ್ಲಿ ಕೂಡ ಒಂದು ಮನೆಯೂ ಕೊಟ್ಟಿಲ್ಲ.
ಒಂದು ಮನೆ ಕೊಟ್ಟಲ್ಲ,
ಸಿದ್ದರಾಮಯ್ಯ ಹದಿಮೂರಿಂದ ಹದಿನೆಂಟು ತನಕ ಹದಿನೈದು ಲಕ್ಷ ಮನೆ
ಒಂದು ಮನೆ ಕೊಟ್ಟಲ್ಲ.
ಶ್ರೀನಿವಾಸ್ ಅವರು ಈಗಿನ ವಿಷಯ ಹೇಳ್ತಾರೆ ಅವರೇ, ಹಿಂದಿನ ನೀವು ಏನ್ ಮಾಡಿದ್ರೆ ಆಯ್ತು
ಕೊಟ್ಟಿದ್ದಾರೆ. ನಾವು ಅದು ಅಲ್ಲ, ಲಕ್ಷ ಗಟ್ಟಲೆ ಮನೆ ಕೊಟ್ಟರಲ್ಲ ಸರ್.
ಸರಿ, ಗೊತ್ತೇನೆ, ಮತ್ತೆ ಮಾತಾಡೋ ಮಾತಾಡಿ ನೀವು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಲಕ್ಷ್ಮಣ್
ಏನ್ ಜೀರೋ ಜೀರೋ ಅಂದ್ರಲ್ಲ, ಲೋಕೋಪಯೋಗಿ ಸಚಿವರು
ಅಧ್ಯಕ್ಷರೇ, ಹಿಂದಿನ
ಸವದಿ
ಬಂದ್ರು
ಸರ್ಕಾರ ಒಂದ್ ಮನೆನೂ
ಅವರು
ಯಾರ್ಯಾರಿಗೆ ದುಡ್ಡು ಕೊಟ್ರ
ಕೊಟ್ಟಲ್ಲ.
ಮೋಹನ್ ರೆಡ್ಡಿ ಅವರೇ,
ಅಂತ ಬೇಕಾದ್ರೆ ಹೇಳ್ತಾರೆ.
ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದಕ್ಕೆ ಆನ್ಸರ್ ಕೊಟ್ಟಿದ್ದಾರೆ ವಸತಿ ಯೋಜನೆ ಲಕ್ಷ್ಮಣ್ ಸವದಿ ಪ್ರಶ್ನೆಗೆ. ಅವರು ವಸತಿ ಯೋಜನೆಗಳಲ್ಲಿ ಬೆಳಗಾವಿ ಅಥಣಿ ಕ್ಷೇತ್ರಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಕೇಳ್ತಾ, ಆಮೇಲೆ ಯಾವಾಗ ಮಂಜೂರಾತಿ ಮಾಡಲಾಗುವುದು, ಇದುವರೆಗೆ ಮಂಜೂರಾತಿ ಮಾಡಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರು ಕೊಟ್ಟರೆ ಉತ್ತರ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹೊಸ ಮನೆಗಳ ಗುರಿಯನ್ನ ನಿಗದಿಪಡಿಸಿರುವುದಿಲ್ಲ. ಮುಂಬರುವ ಆಯವ್ಯಯದಲ್ಲಿ ನಿಗದಿಪಡಿಸಿರಬಹುದಾದಂತ ಹೊಸ ಮನೆಗಳಿಗೆ ಗುರಿಗೆ ಅನುಗುಣವಾಗಿ ನಿಯಮಾನುಸಾರ ಮಂಜೂರಾತಿ ಮಾಡಬಹುದು ಅಂತ. ಎರಡು ವರ್ಷದಲ್ಲಿ ಈ ಸರ್ಕಾರ ಒಂದು ಮನೆಯನ್ನು ಕೊಡ್ಲಿಲ್ಲ ಅಧ್ಯಕ್ಷರೇ. ಮಾತಾಡ್ಬೇಕಾದ್ರೆ ನಾನು ಬಡವ
ಅಧ್ಯಕ್ಷರೇ,
ಕೊಟ್ಟಿಲ್ಲ.
ನಾನು ಬಡವರ
ಅಧ್ಯಕ್ಷರೇ,
ತಾವು
ಪರವಾದಂತ ಸರ್ಕಾರ,
ಇದಕ್ಕೆ ನಾನು ಹೇಳ್ತೇನೆ ಒಂದು
ಅಧಿಕಾರದಲ್ಲಿದ್ದ ಐದು ವರ್ಷ ಒಂದು
ನಾವು
ಅಧ್ಯಕ್ಷ, ಒಂದ್
ಮನೆ
ಸಮ
ನಿಮಿಷ
ಕೊಟ್ಟಿಲ್ಲ.
ಸಮಾಜವನ್ನ ನಿರ್ಮಾಣ ಮಾಡ್ತೇವೆ,
Sunil Kumar
ಒಂದು ಮನೆ ಕೊಟ್ಟರೆ ತಾವು ಐದು
ನಾವು
ಅಧ್ಯಕ್ಷರೇ, ನಾವು
ವರ್ಷದಲ್ಲಿ
ಹಿಂದುಳಿದ ವರ್ಗದ ಪರವಾಗಿದ್ದೇವೆ ಅಂತ ಹೇಳ್ತಾರೆ.
ಎರಡು ವರ್ಷ ನಿಮ್ಮ ಕೊರೋನಾ ಹೆಸರಲ್ಲಿ ಐದು ವರ್ಷನೂ ಕೊಟ್ಟಿಲ್ಲ ಮನೆ.
ಎರಡು ವರ್ಷದಲ್ಲಿ ಒಂದು ಮನೆಯನ್ನ
ನೀವು
ಒಂದು ಮನೆ ಗ್ರಾಮ
ಈ ಸರ್ಕಾರ ಕೊಡ್ಲಿಲ್ಲ.
ಕೊರೋನಾ ಹೆಸರು
ಪಂಚಾಯತ್ ಸದಸ್ಯರಿಗೆ
ಇದು
ಹೇಳ್ಕೊಂಡು ಐದು ವರ್ಷನೂ ಮೋಸ ಮಾಡಿದ್ರಿ
ಒಂದು ಮನೆ ಕೊಟ್ಟಿಲ್ಲ.
ಇದು ಒಬ್ರದ ಅನುಭವ ಅಲ್ಲ, ಲಕ್ಷ್ಮಣ ಸವದಿ ಅವ್ರದ್ದು
ರಾಜ್ಯದ ಜನರಿಗೆ. ನೀವು ನೀವು
ಗ್ರಾಮ ಪಂಚಾಯತ್
ಒಬ್ರದ ಅನುಭವ ಅಲ್ಲ, ನಾನು
ಕೊಟ್ಟಿದ್ರೆ ತೋರಿಸಿ.
ಸದಸ್ಯರಿಗೆ ಒಂದು ಮನೆ
ಉದಾಹರಣೆ ತಿಳಿಸ್ತೀನಿ
ನೀವು ಐದು ವರ್ಷ
ಕೊಟ್ಟಿಲ್ಲ ನಿಮ್ಮ ಐದು
ಅಷ್ಟೇ.
ಯಾಕೆ ಕೊಟ್ಟಿಲ್ಲ ನೀವು?
ವರ್ಷದಲ್ಲಿ.
ಎಲ್ಲರ ಅನುಭವಗಳು ಕೂಡ ಇದೆ.
ನಾವು ನೆಕ್ಸ್ಟ್ ಇಯರ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಯಾವುದೇ ಶಾಸಕರಿಗೆ ಅಥವಾ ಶಾಸಕರಿಗೆ ನಾನು ಹೇಳಲ್ಲ, ಯಾವುದೇ ಕ್ಷೇತ್ರಗಳಿಗೆ ಒಂದೇ ಒಂದು ವಸತಿ ಮನೆಯನ್ನ ಕೊಡ್ಲಿಲ್ಲ ಅಂತಾದ್ರೆ ಆ ವಸತಿ ಇಲಾಖೆಯನ್ನ ವಿಸರ್ಜನೆ ಮಾಡಿಯಲ್ಲ. ಒಂದು ಮನೆಯನ್ನ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಆ ಖಾತೆನೇನಕ್ಕೆ ಇಟ್ಕೊಂಡಿದ್ದೀರಿ? ನಾನು ಬಹಳ ಗಂಭೀರವಾಗಿ ಹೇಳೋದು, ಆ ವಸತಿ ಖಾತೆಯನ್ನ ಮನೆ ಕೊಡೋದಕ್ಕೆ ಯೋಚನೆ ಮಾಡದಲೆ ಆ ಸಚಿವಾಲಯದಲ್ಲಿ ಇನ್ಯಾವುದೋ ರಸ್ತೆಗಳಿಗೆ ಇನ್ಯಾವುದಕ್ಕೋ ದುಡ್ಡು ಕೊಡ್ತಾ ಅದರಲ್ಲಿ ಎಷ್ಟು ಅವ್ಯವಹಾರಗಳು ನಡೀತಾ ಇದೆ ಎನ್ನುವಂಥದ್ದನ್ನ ನನ್ನ ಬಾಯಿಂದ ಹೇಳಿಸ್ಬೇಡಿ ನೀವು. ಈ ಬಜೆಟ್ ನಲ್ಲಿ ವಸತಿ ವಸತಿಗಳನ್ನ ಕೊಡುವಂತ ಹೊಣೆಗಾರಿಕೆ ಸರ್ಕಾರದಿತ್ತು. ಎರಡು ವರ್ಷಗಳಿಂದ ಒಂದು ಮನೆ ಕೊಡ್ಲಿಲ್ಲ, ಈ ವರ್ಷದ ಬಜೆಟ್ ಅನ್ನು ಮನೆ ಕೊಡಲ್ಲ ಅಂತಂದ್ರೆ ಆ ಬಡವ ಇನ್ ಯಾವಾಗ ಅರ್ಜಿ ಹಾಕೊಂಡು ಕುತ್ಕೋಬೇಕು? ಎಷ್ಟು ವರ್ಷ ಅರ್ಜಿ ಹಾಕೊಂಡು ಕುತ್ಕೊಳ್ತಾನೆ?
ಅಲ್ಲ ಅಧ್ಯಕ್ಷರೇ, ಈ ನೀವ್ ನೀವ್ ಯಾವಾಗ ಕೊಟ್ಟಿದ್ರಿ?
ಇದು ಪ್ರಶ್ನೆ. ಇನ್ನು ಮುಂದುವರೆದು
ನಿಮ್ಮ ಅಧಿಕಾರದಲ್ಲಿ ಯಾವಾಗ
ಸುನೀಲ್ ಸುನೀಲ್
ಮಾನ್ಯ
ಕೊಟ್ಟಿದ್ರಿ?
ಆ ಬಿ ಆರ್ ಪಾಟೀಲ್ ಹೇಳಿದ್
ಅಧ್ಯಕ್ಷರೇ,
ಅಲ್ಲ ಅಣ್ಣ Sunil Kumar ಅವರೇ,
ಹೇಳು,
ಬೇಲೂರ್
ಸುನಿಲ್ ಅಲ್ಲ, ಇವ್ರ ಅಧಿಕಾರದಲ್ಲಿ ಮನೆ ಕೊಟ್ಟಿದ್ರಾ?
ಜಮೀರ್ ಅಹಮದ್.
ದಾಖಲೆ ತಗ್ಸಿರಿ.
ಆಯ್ತು ಆಯ್ತು ಆಯ್ತು, ಈಗ ವಿಷಯ ಹೇಳ್ತಾರೆ ಅವರು.
ಇವ್ರ ಅಧಿಕಾರದಲ್ಲಿ ಮನೆ ಕೊಟ್ಟಿದ್ರ ಐದು ವರ್ಷದಲ್ಲಿ? ಕೊರೋನಾ ನೆಪ ಹೇಳ್ಕೊಂಡು ದುಡ್ಡು ಮನೆನೇ ಕೊಟ್ಟಿಲ್ಲ ಅಧ್ಯಕ್ಷರೇ.
ಆಯ್ತು, ನೀವು ಮತ್ತೆ ಮಾತಾಡ ಮಾತಾಡಿ, ನೆಕ್ಸ್ಟ್ ಮಾತಾಡೋ ಮಾತಾಡು.
ಈಗ ಬಾರಿ ಮಾತಾಡ್ಬೋದು, ಏನ್ ಬೇಕಾದ್ರೆ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ವಸತಿ ಇಲಾಖೆಯ ಬಗ್ಗೆ ಅಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅಥವಾ ಬಹಳ ಒಳ್ಳೇದ್ ನಡೀತಾ ಇದೆಯೋ ಅಂತೇಳಿ ಬಿಜೆಪಿ ಶಾಸಕರು ಹೇಳುವಂತ ಅಗತ್ಯ ಇಲ್ಲ.
ತಾವಿದ್ದಾಗ ಕೊಟ್ಟಲ್ಲ.
ಕಾಂಗ್ರೆಸ್ ಶಾಸಕರೇ ಹೆಂಗ್ ಹೇಳಿದ್ದಾರೆ ಅಂತ ಗೊತ್ತಿದೆ, ಅದು ನಿಮ್ಗೆ ಹೆಂಗ್ ಕರೆದು ಎನ್ಕ್ವೈರಿ ಮಾಡಿದ್ದಾರೆ ಅಂತ ಗೊತ್ತಿದೆ. ಮತ್ತೊಂದು ಬಹಳ ವಿಚಿತ್ರ ಅಂದ್ರೆ ಈ ಸರ್ಕಾರದಲ್ಲಿ ಅನುದಾನ ಕೊಟ್ಟಿಲ್ಲ, ಅನುದಾನ ಕೊಡಿ ಅಂತ ಕಾಂಗ್ರೆಸ್ ಶಾಸಕರು ಯಾರು ಹೇಳ್ಬಿಟ್ರೆ ಅವರಿಗೆ ನೋಟಿಸ್ ಕೊಡ್ತಾರೆ. ಸರ್ಕಾರ ಸರಿ ಇಲ್ಲ ಅಂತ ಟೀಕೆ ಮಾಡಿದ್ರೆ ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ನಿಲ್ಲಿಸ್ಬಿಡ್ತಾರೆ. ವಿರೋಧ ಪಕ್ಷದವರು ಮಾತಾಡಿದ್ರೆ ಇನ್ಯಾವ್ದಾದ್ರು ವಿಷಯಗಳನ್ನು ತೆಗೆದುಕೊಂಡು ಬಂದು ವಿರೋಧ ಪಕ್ಷನ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಸರ್ಕಾರವನ್ನ ಟೀಕೆ ಮಾಡದಲೇ ಇರುವಂತ ಪರಿಸ್ಥಿತಿ ಇವತ್ತು ಆಡಳಿತ ಪಕ್ಷದವರಿಗೂ ಹೋಗಿದೆ, ಪತ್ರಿಕೆನವರಿಗೂ ಹೋಗಿದೆ. ಯಾಕೆಂದ್ರೆ ಅವ್ರಿಗೆ ಜಾಹೀರಾತು ಬರಲ್ಲ, ಜಾಹೀರಾತು ಕಟ್ ಮಾಡಿದ್ದಾರೆ. ಯಾವ ಪತ್ರಿಕೆ ಟೀಕೆ ಮಾಡಿದ್ರೆ ಅವ್ರಿಗೆ ಜಾಹೀರಾತು ಇಲ್ಲ, ಯಾವ ಶಾಸಕ ಟೀಕೆ ಮಾಡ್ತಾರೋ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರದಲ್ಲಿದೆ. ಹಾಗಾಗಿ ನಾವು
ಆಯ್ತು.
ಹತ್ತು ವರ್ಷದಲ್ಲಿ ಎಷ್ಟು
ನಾನು ಮಾನ್ಯ
ಟಿವಿ ಚಾನೆಲ್ಗಳು ಮುಚ್ಚೋದ್ವು,
ಮನೆಗಳಿಲ್ಲ ಅಂತಿರಲ್ಲ,
ಮಾನ್ಯ
ಎಷ್ಟು ನ್ಯೂಸ್ ಪೇಪರ್ಗಳು ಮುಚ್ಚೋದ್ವು, ಕೇಂದ್ರ
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ತಂದು ನೀವು ಆ ಮನೆಗಳನ್ನ
ತರ್ತೀನಿ ಅದಕ್ಕೆ.
ಸರ್ಕಾರದಲ್ಲಿ ಎಷ್ಟು ಮಾಧ್ಯಮಗಳ ಲೈಸೆನ್ಸ್ಗಳು ಕ್ಯಾನ್ಸಲ್ ಆಯ್ತು ಹತ್ತು ವರ್ಷದಲ್ಲಿ ಅಂತೇಳಿ ಅದ್ರ ಬಗ್ಗೆ ಕೂಡ ಮಾಹಿತಿ ಬರ್ಲಿ,
ಏನ್ ಮಾಡಿದಿರಿ? ಪಿ ಎಂ ಎ ಮನೆಗಳು ಯಾರು ಶೇರಿಂಗ್ ಕೊಡೋರು? ಯಾರ್ರೀ ಶೇರಿಂಗ್ ಕೊಡೋರು?
ಅಲ್ಲ, ನೀವು
ಅದನ್ನು
ಪ್ರಧಾನ ಮಂತ್ರಿ
ವಸ
ಮಾಹಿತಿ ಹಂಚ್ಕೋಬೇಕಲ್ವಾ?
ಆವಾಸ್ ಯೋಜನೆಗೆ ಯಾರ್ರೀ ಶೇರಿಂಗ್ ಕೊಡೋರು? ಅವು ಮನೆಗಳಲ್ವಾ?
ವಸತಿದು
ಈಗ ಸಭಾಧ್ಯಕ್ಷರೇ,
ಎಷ್ಟು ಲಕ್ಷ ಮನೆಗಳು?
ಶಿವಲಿಂಗೇಗೌಡ್ರೆ ಹೊಸ
ಪಿ ಎಂ ಎ ಕೊಟ್ಟಿರೋದು ಸ್ವಾಗತ ಮಾಡಬೇಕು ಸರ್ಕಾರ,
ಅದ್ ಹೇಳ್ತೀನಿ ನಾನು, ಬಿಡ್ರಿ ಅಂದ್ರೆ ನಿಮ್ ಸರ್ಕಾರ ಬೈತಾರ
ಆಯ್ತು, ನೆಕ್ಸ್ಟ್.
ಸ್ವಾಗತ
ಅವರು.
ಆಯ್ತಪ್ಪ, ಅವ್ರು ಮಾತಾಡಿ ಮುಗಿಸ್ಲಿ.
ಮಾಡಬೇಕು. ಅವರು ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತಾರೆ, ಉಳಿದಿದ್ದು ರಾಜ್ಯ ಸರ್ಕಾರ ಕೊಡುತ್ತೆ.
ಆಯ್ತು, ಬಾಲ್ ಅವ್ರು ಮಾತಾಡಿ ಮುಗಿಸ್. ಬಾಲಕೃಷ್ಣ ಅವ್ರ ಮಧ್ಯದಲ್ಲಿ ಯಾರು ಮಾತಾಡಬೇಡಿ.
ಪಿ ಎಂ ಎ ವೈದ ಸ್ವಾಗತ ಮಾಡಬೇಕು ರಾಜ್ಯ ಸರ್ಕಾರ.
ಬಾಲಕೃಷ್ಣ ಅವರೇ,
ಅಲ್ಲ, ಆಯ್ತು, ಇವರು ಜವಾಬ್ದಾರಿ ಎರಡು ಸರ್ಕಾರದ್ದು ಇದೆ,
ಬಾಲಕೃಷ್ಣ ಅವರೇ,
ಈ ಸರ್ಕಾರ ಶೇರಿಂಗ್ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದೀರೇನ್ರಿ ನೀವು?
ಕೇಂದ್ರದ್ದು ಇದೆ, ರಾಜ್ಯದ್ದು ಇದೆ. ನೀವು ಮನೆಯೇ ಬೇಡ ಅಂದ್ರೆ ಕೊಡಕ್ಕಾಯ್ತದೆ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರು ಮಾತಾಡಬೇಡಿ.
ನೀವು
ಮನೆ ಕೊಟ್ಟಲ್ಲ ಮನೆ ಕೊಟ್ಟಲ್ಲ
ಶಿವಲಿಂಗ ಅವರು,
ಬೆಂಬಲಿಸಬೇಕು.
ಅಂತ ಹೇಳ್ತೀರಿ.
ಮನೆ ಸಭಾಧ್ಯಕ್ಷರೇ, ಮನೆ ವಿಚಾರದಲ್ಲಿ ಆಡಳಿತ ಪಕ್ಷ ಬೇರೆ ಅಲ್ಲ,
ಶಿವಲಿಂಗ ಅವರು ನೆಕ್ಸ್ಟ್ ನೀವು ಮಾತಾಡಿ. ಬಾಲಕೃಷ್ಣ ಅವರೇ, ನೀವು ಮಾತಾಡಬೇಡಿ.
ಹಾ, ಮನೆಗೆ ಎಲ್ಲ ಈಗ ಕೊಡ್ರಿ,
ಪ್ರತಿಪಕ್ಷ ಬೇರೆ ಅಲ್ಲ. ದಯಮಾಡಿ
ನೆಕ್ಸ್ಟ್
ನಾವು ಹೇಳ್ತೀವಿ
ಕಾನ್ಸ್ಟಿಟ್ಯೂಯೆನ್ಸಿ ವೈಸ್ ಕೊಡೋದ್ ಮಾಡಿ.
ಮಾತಾಡಿ ಇಲ್ಲಿ.
ಉತ್ತರನ.
ಎರಡು ಮೂರು ವರ್ಷಕ್ಕೆ ಬಂದಿದೆ ಮನೆ ಸಭಾಧ್ಯಕ್ಷರೇ, ದಯಮಾಡಿ ಕಾನ್ಸ್ಟಿ
ಆಯ್ತು, ಅವ್ರು ಮುಗಿಸ್ತಾರೆ. ನೀವೀಗ ಮಾತಾಡ್ದು ಮಾತಾಡಬೇಡಿ.
ಅಲ್ಲ
ಆ ಬಾಲಕೃಷ್ಣ
ಎಲ್ಲರಿಗೂ ಬೇಕಾಗಿದೆ,
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡಿ, ಕಂಟಿನ್ಯೂ ಮಾಡಿ, ಫಿನಿಶ್ ಮಾಡಿ.
ದಯಮಾಡಿ ಸಹಕಾರ ಮಾಡಿ ಪ್ಲೀಸ್.
ಅಲ್ಲ ನಾನದನ್ನ ಇಲ್ಲ, ನಾನು ಒಂದು ಇನ್ನು ಶುರು ಇನ್ನು ಮನೆಯಲ್ಲಿದ್ದೀನಿ ನಾನು, ಬರ್ತೀನಿ ಬರ್ತೀನಿ ಮೊನ್ನೆ ಆ ಮನೆಯಿಂದ ಆಚೆ ಬರ್ಬೇಕಲ್ಲ.
ಮುಗಿಸು, ಫಾಸ್ಟ್ ಆಯ್ತು, ಟೈಮ್ ಆಯ್ತು. ಇಲ್ಲ, ಬೇಡ ಬೇಡ, ಫಾಸ್ಟ್ ಹೋಗಿ.
ಅಲ್ಲ ಸರಿ, ನೀವೀಗ ಮನೆಯ ಬಗ್ಗೆ ಡೀಟೇಲ್ಸ್ ಹೋಗೋಣ ಅಂದ್ರೆ ಅವ್ರು ಶಿವಲಿಂಗೇಗೌಡರು ಹೇಳ್ಬೇಕಾದ್ರೆ ನಾನು ಇಂಟರ್ವ್ಯೂ ಹಾಕ್ತೀವಿ, ಚರ್ಚೆ ಮಾಡೋಣ.
ಅದು ಮತ್ತೆ ನೋಡ, ಮತ್ತೆ ಚರ್ಚೆ ಮಾಡುವ.
ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಅದಾಗ್ಬೇಕು, ಬರೀ ದೋಷ ಮಾಡದ ಚರ್ಚೆ.
ಮಾನ್ಯ ಅಧ್ಯಕ್ಷರೇ, ನೀವು ನಿಗಮ ಮಂಡಳಿಗಳ ವಿಷಯಕ್ಕೆ ಬರ್ತೇನೆ ನಾನು.
ಆಯ್ತು.
ನಿಗಮ ಮಂಡಳಿಗಳ ವಿಷಯಕ್ಕೆ ಈ ಸರ್ಕಾರದಲ್ಲಿ ನಿಗಮ ಮಂಡಳಿಗಳಿಗೆ ಎಷ್ಟೆಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ ಅಂತ, ಯಾವ ನಿಗಮ ಮಂಡಳಿಗಳಿಗೆ ನ್ಯಾಯ ಕೊಟ್ಟಿದೆ ಹೇಳಿ ಈ ಸರ್ಕಾರ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಬಿಜೆಪಿಯ ಕಾಲದಲ್ಲಿ ಅರವತ್ತು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಸರ್ಕಾರ ಬಂದ ನಂತರ ನಲವತ್ತು ಕೋಟಿ, ಈ ವರ್ಷ ಐವತ್ತು ಕೋಟಿ. ಬಿ ಆರ್ ಅಂಬೇಡ್ಕರ್ ನಿಗಮ ನಮ್ಮ ಸರ್ಕಾರದಲ್ಲಿ ನೂರು ಕೋಟಿ, ಇವ್ರ ಸರ್ಕಾರದಲ್ಲಿ ಕಳೆದ ವರ್ಷ ನಲವತ್ತೈದು ಕೋಟಿ, ಈ ವರ್ಷ ಐವತ್ತಾರು ಕೋಟಿ. ತಾಂಡ ಅಭಿವೃದ್ಧಿ ನಿಗಮ ನಮ್ಮ ಸರ್ಕಾರದಲ್ಲಿ ನೂರ ಹತ್ತು ಕೋಟಿ, ಇವ್ರ ಸರ್ಕಾರದಲ್ಲಿ ಅರವತ್ತು ಕೋಟಿ, ಈ ವರ್ಷ ಎಪ್ಪತ್ತೈದು ಕೋಟಿ. ಆಂದಿ ಜಾಬ ಆದಿ ಜಾಂಬವ ನಿಗಮ ನಮ್ಮ ಸರ್ಕಾರದಲ್ಲಿ ನೂರು ಕೋಟಿ, ಇವ್ರ ಸರ್ಕಾರದಲ್ಲಿ ಐವತ್ತು ಕೋಟಿ, ಈ ವರ್ಷ ಅರವತ್ತೆರಡು ಕೋಟಿ. ಒಟ್ಟು ನಿಗಮಗಳ ಪರಿಶಿಷ್ಟ ಜಾತಿ ಪಂಗ ಕಲ್ಯಾಣದಲ್ಲಿ ಎಲ್ಲ ನಿಗಮಗಳ ಮುಖಾಂತರ ನಮ್ಮ ಸರ್ಕಾರದಲ್ಲಿ ಸಾವಿರದ ಇನ್ನೂರ ಎಂಬತ್ತು ಕೋಟಿ ಕೊಟ್ಟಿದ್ರೆ, ಇವ್ರ ಸರ್ಕಾರದಲ್ಲಿ ಸಾವಿರದ ನೂರ ಹದಿನೈದು ಕೋಟಿ ರೂಪಾಯಿಯನ್ನ ಮಾತ್ರ ನಿಗಮ ಮಂಡಳಿಗಳಿಗೆ ಕೊಟ್ಟಿರೋದು. ಎಲ್ಲ ನಿಗಮಗಳ ಅನುದಾನವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸರ್ಕಾರ ಕಟ್ ಮಾಡಿಬಿಟ್ಟಿದೆ. ಯಾವುದ್ರಲ್ಲೂ ಕೂಡ ಅನುದಾನ ಕೊಡ್ಲಿಕ್ಕೆ ಈ ಸರ್ಕಾರದಲ್ಲಿ ತಯಾರಿಲ್ಲ. ಅಭಿವೃದ್ಧಿಯ ಬಗ್ಗೆ ಯೋಚನೆಯನ್ನೇ ಮಾಡ್ಲಿಕ್ಕೆ ಮಾಡದಲೇ ಇರುವಂತ ಒಂದು ಅಭಿವೃದ್ಧಿ ವಿರೋಧಿಯಾದಂತ ಸರ್ಕಾರ ಇದು. ಮಾನ್ಯ ಅಧ್ಯಕ್ಷರೇ, ಮಾತಾಡಬೇಕಾದ್ರೆ ವರದಿಗಳಲ್ಲಿ ಬುಕ್ ಅಡ್ಜಸ್ಟ್ಮೆಂಟ್ಗಳಲ್ಲಿ ಬಹಳ ದೊಡ್ಡ ದೊಡ್ಡದನ್ನ ಹೇಳ್ಬೋದು. ನಮ್ದು ಹಾಗಾಗಿದೆ ಹೀಗಾಗಿದೆ ಅಂತ ಹೇಳ್ತಾರೆ. ಬುಕ್ ಅಡ್ಜಸ್ಟ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಏನ್ ತೊಂದರೆ ಇಲ್ಲ.
ಆದ್ರೆ ಸರ್ಕಾರದ ನಿಯಮಗಳು, ಸರ್ಕಾರದ ಸುತ್ತೋಲೆಗಳು, ಸರ್ಕಾರದ ಅಧಿಕಾರಿಗಳು ಬೇರೆ ಬೇರೆ ರೀತಿಯಾದಂತಹ ಕಾನೂನುಗಳನ್ನು ತರ್ತಾ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಜನ ಗುಳೆ ಹೋಗ್ತಾ ಇದ್ದಾರೆ. ಕಳಾವ ಕರಾವಳಿ ಕರ್ನಾಟಕದಲ್ಲಿ ಕೆಂಪು ಕಲ್ಲು, ಮರಳು, ನೈನ್ ಅಂಡ್ ಲೆವೆನ್ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳ ಕಾರಣಕ್ಕೆ ಕೂಲಿ ಕಾರ್ಮಿಕರು ಎಷ್ಟು ಜನ ಕೂಲಿ ಕಳ್ಕೊಂಡಿದ್ದಾರೆ. ಯಾರಿಗೂ ಕೆಲಸ ಕೆಲಸ ಇಲ್ಲದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಕೂಲಿ ಕಾರ್ಮಿಕ ಕೂಲಿ ಕಳ್ಕೊಂಡಿದ್ದಾನೆ ಅಂತಂದ್ರೆ ಅವನಿಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ. ಈ ದುಡಿಲಿಕ್ಕೆ ಸರ್ಕಾರ ಇಲ್ಲ ಒಂದು ಕಡೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಂತ ಅರ್ಥ. ಇದನ್ನ ಯಾಕೆ ಸರ್ಕಾರ ಇವತ್ತು ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದನ್ನ ಇವತ್ತು ಯೋಚನೆ ಮಾಡಬೇಕಾದಂತ ಅಗತ್ಯತೆ ಇದೆ ಅಂತ ನಾನು ಅನ್ಕೊಳ್ತೇನೆ. ಇನ್ನು ಬಜೆಟ್ ನಲ್ಲಿ ಸತೀಶಣ್ಣ, ಬಜೆಟ್ ನಲ್ಲಿ ಈ ಈ ಬಜೆಟ್ ಅಲ್ಲ, ಕಳೆದ ಬಜೆಟ್ ನಲ್ಲಿ ಸರ್ಕಾರ ಹೇಳಿತ್ತು, ನಾವು ಕರ್ನಾಟಕದಲ್ಲಿರುವಂತಹ ಕೆ ಪಿ ಎಸ್ ಸಿ ಶಾಲೆಗಳನ್ನ, ಹೊಸ ಶಾಲೆಗಳನ್ನ ತೆಗೆದುಕೊಂಡು ಬರ್ತೇವೆ ಮತ್ತು ಕೆ ಪಿ ಎಸ್ ಸಿ ಶಾಲೆಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡ್ತೇವೆ ಅಂತ. ಒಂದೊಂದು ತಾಲೂಕಿನಗಳಿಂದ ಐದೈದು ಕೆ ಪಿ ಎಸ್ ಸಿ ಶಾಲೆಗಳನ್ನ ಗುರುತು ಮಾಡ್ತು ಸರ್ಕಾರ. ನಾನು ಬಹಳ ನಿರೀಕ್ಷೆ ಮಾಡಿದ್ದೆ, ಕೆ ಪಿ ಎಸ್ ಸಿ ಶಾಲೆಗಳಿಗೆ ಐದೈದು ಕೋಟಿ ರೂಪಾಯಿ ಕೊಡ್ತಾರೆ, ಒಂದೊಂದು ತಾಲೂ ಒಂದೊಂದು ಗ್ರಾಮಗಳಿಗೆ ಒಂದೊಂದು ಒಳ್ಳೆಯ ಸರ್ಕಾರಿ ಶಾಲೆಗಳಾಗುತ್ತೆ ಅಂತ. ಎರಡು ವರ್ಷ ಆಯ್ತಲ್ಲ ಮಾನ್ಯ ಅಧ್ಯಕ್ಷರೇ, ಯಾವ ಕೆ ಪಿ ಎಸ್ ಸಿ ಶಾಲೆಗಳಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ. ಮೊನ್ನೆ ಸರ್ಕಾರ ಹೇಳುತ್ತೆ, ಸರ್ಕಾರ ಅನುದಾನ ಕೊಡಲಂತೆ ಕೆ ಪಿ ಎಸ್ ಸಿ ಶಾಲೆಗೆ, ಯಾವುದೋ ಸಿ ಎಸ್ ಆರ್ ಫಂಡ್ಗಳನ್ನು ಅದಕ್ಕೆ ಜೋಡಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಇನ್ಯಾವುದೋ ಕಂಪನಿಗಳ ಮೇಲೆ ಎತ್ತಾಕುವಂತ ಪ್ರಯತ್ನವನ್ನ ಕೆ ಪಿ ಎಸ್ ಸಿ ಶಾಲೆಗಳ ಬಗ್ಗೆ ಮಾಡುತ್ತೆ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದಿದ್ರೆ ಸರ್ಕಾರಿ ಶಾಲೆಗಳನ್ನ ಮೇಲೆತ್ತಬೇಕು ಅಂತ ಯೋಚನೆ ಮಾಡಿದ್ರೆ ಕೆ ಪಿ ಎಸ್ ಸಿ ಶಾಲೆಗಳನ್ನ ದೊಡ್ಡ ಪ್ರಮಾಣದಲ್ಲಿ ಮೇಲೆತ್ತುವಂತ ಕೆಲಸವನ್ನು ಮಾಡಬಹುದಾಗಿತ್ತು. ಇದ್ರ ನಡುವೆ ಅಜೀಂ ಪ್ರೇಮ್ಜಿ ಸಂಸ್ಥೆನವರು ಮೊಟ್ಟೆ ಕೊಡ್ತಾ ಇದ್ರು. ಅವ್ರ ಆಶೆ ಇದ್ದಿದ್ದು ಆರು ದಿನಗಳ ಕಾಲ ಮೊಟ್ಟೆ ಕೊಡಬೇಕು ಅಂತೇಳಿ. ಸರ್ಕಾರ ಅದನ್ನು ಸರ್ವೆ ಮಾಡಲಿಲ್ಲ, ಅವರ ಸಂಸ್ಥೆನವರೇ ಸರ್ವೆ ಮಾಡಿ ಅವ್ರು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವು ಕೊಡ್ತಾ ಇರುವಂತ ಮೊಟ್ಟೆಯ ನಿರ್ವಹಣೆ ಸರಿ ಇಲ್ದಲೆ ಪ್ರತಿ ಆರು ದಿನಗಳ ಆರು ದಿನಗಳಲ್ಲಿ ಮೊಟ್ಟೆ ಹೋಗ್ತಾ ಇಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಕೇವಲ ಮೂರು ದಿನ ಮಾತ್ರ ಮೊಟ್ಟೆ ಹೋಗ್ತಾ ಇದೆ, ನಾವು ಕೊಡ್ತಾ ಇರುವಂತ ಅನುದಾನ ಎಲ್ಲ ಒಂದು ಕಡೆ ವ್ಯತ್ಯಾಸ ಆಗ್ತಾ ಇದೆ ಅಂತೇಳಿ ಅವ್ರು ಇವತ್ತು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಯಾರೋ ಒಬ್ಬ ದಾನದ ಮುಖಾಂತರ ಸಿ ಎಸ್ ಆರ್ ಮುಖಾಂತರ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮೊಟ್ಟೆ ಕೊಡ್ಲಿಕ್ಕೆ ಹೊರಟಾಗ್ಲೂ ಕೂಡ ಸರ್ಕಾರ ಅದನ್ನ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆಗಿದೆ ಅಂತಂದ್ರೆ ಈ ಸರ್ಕಾರಕ್ಕೆ ಆದ್ಯತೆ ಯಾವುದು? ಸರ್ಕಾರಿ ಶಾಲೆಗಳಿಗೆ ಕಟ್ಟಡ ಕೊಡಲ್ಲ, ಶಿಕ್ಷಕರ ನೇಮಕಾತಿ ಮಾಡಲ್ಲ, ಹೊಸ ಮಕ್ಕಳು ಶಾಲೆಗಳಿಗೆ ಬರ್ಲಿಕ್ಕೆ ಬೇಕಾದಂತ ಆಕರ್ಷಣೀಯವಾದಂತ ವ್ಯವಸ್ಥೆಗಳಿಲ್ಲ, ಇನ್ಯಾರೋ ಕೊಟ್ಟಂತ ಮೊಟ್ಟೆಯನ್ನ ನಿರ್ವಹಣೆ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಆಗಲ್ಲ ಅಂತಂದ್ರೆ ಈ ಸರ್ಕಾರವನ್ನ ಯಾವ ರೀತಿ ನಾನು ಟೀಕೆ ಮಾಡೋಕೆ ಮಾನ್ಯ ಅಧ್ಯಕ್ಷರೇ?
ಓಕೆ,
ಇನ್ನು ರೈತರ ಆತ್ಮಹತ್ಯೆ ಕುರಿತಂತೆ ತುಂಬಾ ಜನ ಉಲ್ಲೇಖ ಮಾಡಿದ್ರೆ ನಾನು ಹೇಳಲಿಕ್ಕೆ ಹೋಗಲ್ಲ, ಹಾಗೆ ಉಲ್ಲೇಖ ಮಾಡಿದ್ದಾರೆ.
ಮುಗೀತದು ಮಾತಾಡೋದಿಲ್ಲ.
ಈ ಸರ್ಕಾರದಲ್ಲಿ ಸರ್ಕಾರಿ ನೌಕರರು ಹೆಂಗ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಮೊನ್ನೆ ಕೆ ಎಸ್ ಆರ್ ಟಿ ಸಿನವರು ಅವ್ರ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡಿದಾಗ ಎಸ್ಮಾ ಜಾರಿ ಮಾಡ್ಲಿಕ್ಕೆ ಹೊರಡ್ತೀರಿ. ಆ ಕೆ ಎಸ್ ಆರ್ ಟಿ ಸಿನವರು ಎಂಟು ಜನ ಇವತ್ತು K S R T C ನೌಕರರು ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಈ ಸರ್ಕಾರ ನೌಕರರ ಪರವಾಗಿ ನಿಲ್ಬೇಕು, ಜನರ ಪರವಾಗಿ ನಿಲ್ಬೇಕು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಸರ್ಕಾರದ ವ್ಯವಸ್ಥೆಯ ಧೋರಣೆಯನ್ನ ಖಂಡಿಸಿ ಬೇಸತ್ತಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು ಕೂಡ ಮೂರನೇ ಮಾಡಿನಲ್ಲಿರೋರಿಗೆ ಇದು ಕೇಳಿಸಲ್ಲ ಅಂತಂದ್ರೆ ಇನ್ ಯಾರ ಹತ್ರ ಸರ್ಕಾರಿ ನೌಕರರು ಇವತ್ತು ಪ್ರಶ್ನೆಯನ್ನು ಮಾಡಬೇಕು?
ಓಕೆ
ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕು.
ಓಕೆ
ನನಗೆ ಬಹಳ ಆಶ್ಚರ್ಯ ಆಗಿದ್ದು, ನಮ್ಮೆಲ್ಲ ಶಾಸಕರು ನಿನ್ನೆಯಿಂದ ಇವತ್ತು ಕಳೆದ ಒಂದು ವಾರದಲ್ಲಿ ಬರ್ತಾ ಇರುವಂತಹ ಮಳೆ, ಬೆಳೆ ಹಾನಿಗೆ ಅಥವಾ ಪ್ರಾಕೃತಿಕ ವಿಕೋಪಕ್ಕೆ ಸರ್ಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಸ್ಪಂದನವನ್ನ ಮಾಡುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇದ್ವಿ. ನೀವು ನಮ್ಮ ಕರಾವಳಿ ಜಿಲ್ಲೆಯಿಂದ ಬಂದಿರೋರು, ಮಲೆನಾಡಲ್ಲಿ ಕರಾವಳಿಯಲ್ಲಿ ಈ ವರ್ಷ ಬಿದ್ದಷ್ಟು ಮಳೆಯನ್ನ ನಾವು ಇಪ್ಪತ್ತು ವರ್ಷದ ನೋಡ್ಲೇ ಇಲ್ಲ. ಇಲ್ಲಿಯ ತನಕ ಪರಿಹಾರಕ್ಕೆ ಬೇಕಾದಂತ ಒಂದು ಮಾರ್ಗೋಪಾಯದ ಕೆಲಸವನ್ನ ಈ ಸರ್ಕಾರ ಮಾಡ್ಲಿಲ್ಲ. ಈ ಸರ್ಕಾರಕ್ಕೆ ಆದ್ಯತೆ ಅಂತ ಅನ್ನಿಸ್ಲೇ ಇಲ್ಲ. ಒಂದೇ ಒಂದು ರೂಪಾಯಿಯನ್ನ ಪ್ರಾಕೃತಿಕ ವಿಕೋಪಕ್ಕೋಸ್ಕರ ಕಳೆದ ವರ್ಷನೂ ಅನುದಾನ ಕೊಡ್ಲಿಲ್ಲ, ಈ ವರ್ಷನೂ ಕೊಡ್ಲಿಲ್ಲ. ಸರ್ಕಾರದ ಆದ್ಯತೆ ಹೆಂಗಿದೆ ಅಂತ ಕೇಳಿದ್ರೆ, ನೀವು ಪೂರಕ ಅಂದಾಜು ಬಜೆಟ್ ನಲ್ಲಿ ತಗೊಬಂದಿರಿ, ನನ್ನ ಪೇಜ್ ಓದ್ಲಿಕ್ಕೆ ಹೋಗಲ್ಲ. ವಯನಾಡಿನಲ್ಲಿ ಭೂಕ ಏನೋ ಭೂಕುಸಿತ ಆದಂದಾಗ ಹತ್ತು ಕೋಟಿ ರೂಪಾಯಿಯನ್ನ ಕೊಡ್ಲಿಕ್ಕೆ ನಾಡಿ ಮಿಡಿತ ಇರುವಂತ ಸರ್ಕಾರಕ್ಕೆ ಕರಾವಳಿನಲ್ಲಿ ಮಲೆನಾಡಿನಲ್ಲಿ ಪ್ರಾಕೃತಿಕ ವಿಕೋಪ ಆದಾಗ ಯಾಕೆ ಸ್ಪಂದಿಸಬೇಕು ಅಂತ ಅನ್ಸಲ್ಲ?
ಯಾರು?
ವಯನಾಡಿಗಿರುವಂತ ಮಿಡಿತ ಕರಾವಳಿಯ ಬಗ್ಗೆ ಮಲೆನಾಡಿನ ಬಗ್ಗೆ ಯಾಕೆ ಸರ್ಕಾರಕ್ಕಿಲ್ಲ? ಇದು ಇವತ್ತು ಪ್ರಶ್ನೆಯನ್ನು ಮಾಡಬೇಕಾಗಿರುವಂತದ್ದು ಅನಿವಾರ್ಯ ಇದೆ ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ನಾನು ಮಾನ್ಯ ಅಧ್ಯಕ್ಷರೇ, ನಾನು ವಿನಂತಿ ಮಾಡೋದು, ಒಂದು ಸರ್ಕಾರ ಅಂತಂದಾಗ ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನ ಸರಿಯಾಗಿ ನೋಡಬೇಕು. ನಾವಿಲ್ಲಿ ನಂಜುಂಡಪ್ಪ ಅವರ ವರದಿಯ ಬಗ್ಗೆ ಚರ್ಚೆ ಮಾಡ್ತೀವಿ. ನಂಜುಂಡಪ್ಪ ವರದಿ ಯಾಕೆ ಚರ್ಚೆ ಮಾಡ್ತೀವಿ ಅಂತಂದ್ರೆ, ಯಾವುದೋ ಕೆಲವು ತಾಲೂಕುಗಳು ಅಭಿವೃದ್ಧಿಯನ್ನೇ ಕಾಣಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಇವತ್ತು ಇವತ್ತಿನ ತನಕವೂ ಕೂಡ ನಂಜುಂಡಪ್ಪ ವರದಿಯ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ನೀವು ಈಗ ಅನುದಾನಗಳನ್ನ ಕೊಡೋದ್ರಲ್ಲಿ ತಾರತಮ್ಯನ ಮಾಡಿದ್ರೆ ಮತ್ತೆ ಮುಂದಿನ ಹತ್ತು ವರ್ಷದಲ್ಲಿ ಇನ್ನೊಂದು ಐವತ್ತು ಅರವತ್ತು ಕ್ಷೇತ್ರಗಳು ಹಿಂದುಳಿದು ಬಿಡುತ್ತೆ. ಹಾಗಾಗಿ ಇಡೀ ರಾಜ್ಯವನ್ನ ಒಂದು ಯೂನಿಟ್ ಆಗಿ ತೆಗೆದುಕೊಂಡು ಎಲ್ಲ ಶಾಸಕರುಗಳಿಗೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲೂ ತಾರತಮ್ಯ ಮಾಡದಂತೆ ಸರ್ಕಾರ ಎಚ್ಚರಿಕೆಯನ್ನು ತೆಗೆದುಕೊಂಡು ಅನುದಾನಗಳನ್ನ ಕೊಡಬೇಕು. ನಾವು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಕೇಳೋದಲ್ಲ, ಎಲ್ಲ ಇಲಾಖೆಗಳ ಮುಖಾಂತರ ಅನುದಾನ ಕೊಡಿ. ಯಾರಿಗೆ ಯಾವ ಯಾವ್ದು ನಗರಾಭಿವೃದ್ಧಿ ಬಗ್ಗೆ ನಾನು ಯೋಚನೆ ಮಾಡಕ್ ಹೋಗಲ್ಲ, ಭರತ್ ಶೆಟ್ಟರ್ ಮಾತಾಡ್ತಾರೆ. ನಗರಾಭಿವೃದ್ಧಿ ಎಲ್ಲಿ ದುಡ್ಡು ಕೊಟ್ಟಿದ್ದೀರಿ ನೀವು? ಪುರಸಭೆಗಳಿಗೆ ಕಳೆದ ಎರಡು ವರ್ಷಗಳಲ್ಲಿ, ನಾನು ಪುರಸಭೆನಲ್ಲಿ ಇರೋನು, ಎರಡು ವರ್ಷದಲ್ಲಿ ಪುರಸಭೆಗೆ ಒಂದು ರೂಪಾಯಿ ಬರಲಿಲ್ಲ ಮಾನ್ಯ ಅಧ್ಯಕ್ಷರೇ.
ಓಕೆ
ಈಗ ನಗರೋತ್ಥಾನದ ಬಗ್ಗೆ ಕಣ್ ಬಿಟ್ಕೊಂಡು ನೋಡ್ತಾ ಇದ್ದಾರೆ, ನಗರೋತ್ಥಾನದಲ್ಲಿ ಹಣ ಬರುತ್ತೆ ಅಂತ. ಒಂದೇ ಒಂದು ರೂಪಾಯಿಯನ್ನ ಪುರಸಭೆಗಳ ಮುನ್ಸಿಪಾಲಿಟಿಗಳಿಗೆ ಸರ್ಕಾರ ಅನುದಾನ ಕೊಡ್ಲಿಲ್ಲ. ಹೆಂಗೆ ಇವತ್ತು ಮಾಡಬೇಕು?
ಸರಿ ಆಯ್ತು,
ಹಾಗಾಗಿ ನಾನು ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರದಲ್ಲಿ
ಈ ಸಭಾಧ್ಯಕ್ಷ ಹೇಳ ಸಭಾಧ್ಯಕ್ಷ
ಬೇಡ ಬೇಡ, ಮತ್ತೆ
ಬೇಡ, ನೀವು ರಿಪ್ಲೈ ಕೊಡೋ,
ಅಲ್ಲ ನಗರ
ಮತ್ತೆ ಉತ್ತರ ಉತ್ತರ ಕೊಡ್ಲಿಕ್ಕಿದೆಲ್ಲ ಕೊಡಿ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರದಲ್ಲಿ ಈ ಸರ್ಕಾರದಲ್ಲಿ
ಅಲ್ಲ ಸಭಾ ಸಭಾಧ್ಯಕ್ಷ ನಗರಾಭಿವೃದ್ಧಿ ಅವ್ರಿಗೆ ಕುಡಿಯೋ ನೀರು ಕೊಟ್ಟಿದ್ದೀವಿ ದುಡ್ಡು, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿ ಕುಡಿಯೋ ನೀರು ಕೊಟ್ಟಿದ್ದೀವಿ ದುಡ್ಡು,
ಅದು ಮರ್ತೋಯ್ತು.
ಈ ಸರ್ಕಾರದಲ್ಲಿ ಜನ ಸುಖದಿಂದ ಇದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ನಾಚಿಕೆ ಆಗೋದಿಲ್ಲ.
ಅವರೇ ಕ್ಲಿಯರ್ ಮಾಡಿಕೊಟ್ಟವ್ರು. ಸುಮ್ಮನೆ ಏನೇನೋ ಹೇಳೋದಲ್ಲ.
ಮೈಸೂರು ಒಡೆಯರ ಕಾಲದಲ್ಲಿ ಜನ ಸುಖದಿಂದ ಇದ್ರು ಅಂತ ಬಹಳ ಕೇಳ್ತಾ ಇದ್ವಿ ನಾವು.
ಆಯ್ತು.
ಈಗ ಮೈಸೂರು ರಾಜರಿಗಿಂತ ನಮ್ಮ ಮುಖ್ಯಮಂತ್ರಿಗಳು ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅವತ್ತಿನ ಕಾಲದ ಸುಖ ಇವತ್ತಿನ ಕಾಲ ಇಲ್ಲ.
ತಾಯಂದ್ರು ಸುಖವಾಗದಾರ.
ಇಂಥ ಪರಿಸ್ಥಿತಿನಲ್ಲಿ ನೀವು ರಾಜ್ಯದ ಜನರ ಸುಖ ಸಂತೋಷವನ್ನ ಈ ಸರ್ಕಾರ ಕಿತ್ಕೊಂಡಿದೆ. ಗ್ಯಾರಂಟಿಯಿಂದ ಪರಿಶಿಷ್ಟ ಜಾತಿ ಪಂಗಡದ ಅನುದಾನಗಳನ್ನ ಡೈವರ್ಟ್ ಮಾಡಿ ಆ ಸಮುದಾಯದ ನಡುವೆ ಇವತ್ತು ಕಂದಕವನ್ನ ತರುವಂತ ಪ್ರಯತ್ನವನ್ನು ಮಾಡಿದಿರಿ. ಜಾತಿ ಗಣತಿ ವರದಿಯನ್ನ ಕಸದ ಬುಟ್ಟಿಗೆ ಬಿಸಾಕಿ ಹಿಂದುಳಿದ ವರ್ಗದವರ ಸುಖ ಶಾಂತಿಯನ್ನ ಕಿತ್ಕೊಳ್ಳುವಂತ ಸರ್ ಪ್ರಯತ್ನವನ್ನು ಮಾಡಿದ್ದಾರೆ. ಗುತ್ತಿಗೆಯಲ್ಲಿ ಮುಸ್ಲಿಂ ಮೀಸಲಾತಿಯನ್ನ ತಂದು ಒಟ್ಟಾರೆ ಸಮಾಜದ ವಿಶ್ವಾಸದ ಸುಖವನ್ನ ಕಡಿಮೆ ಮಾಡುವಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡಿದೆ. ಸರ್ಕಾರದ ಅಭಿವೃದ್ಧಿಯ ಮುನ್ನೋಟ ಬಹಳ ದೊಡ್ಡ ಪ್ರಮಾಣದ ಗಾಳಿ ಗೋಪುರವನ್ನ ನಿರ್ಮಾಣ ಮಾಡಿದ್ರಿ.
ಓಕೆ ಓಕೆ
ಆದ್ರೆ ಮರಳಿನಲ್ಲಿ ಕಟ್ಟಿದಂತ ಮನೆ ಇದು. ಎರಡೂ ಬಜೆಟ್ಗಳು ಕೂಡ ಮರಳಿನಲ್ಲಿ ಕಟ್ಟಿದಂತ ಮನೆ. ಇದು ಎರಡೂ ಕೂಡ ಕುಸಿದು ಬೀಳುವಂಥದ್ದು ಗ್ಯಾರಂಟಿ ಎನ್ನುವಂಥದ್ದು ಇವತ್ತು ಸ್ಪಷ್ಟ ಇದೆ. ಹಾಗಾಗಿ ನಾನು ಸರ್ಕಾರವನ್ನು ನಿಮ್ಮ ಮುಖಾಂತರ ಆಗ್ರಹ ಮಾಡೋದು, ಅಭಿವೃದ್ಧಿ ಚಟುವಟಿಕೆಗಳಿಗೆ ತಾರತಮ್ಯ ಮಾಡದೆ ಎಲ್ಲ ಇಲಾಖೆಗಳ ಅನುದಾನವನ್ನ ಸರ್ಕಾರ ಕೊಟ್ಟು ರಾಜ್ಯದ ಅಭಿವೃದ್ಧಿಗೆ ನೀವು ಸಹಕಾರವನ್ನ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಮಾನ್ಯ ಅಧ್ಯಕ್ಷರೇ, ನಮಸ್ಕಾರ.
ಈಗ ಆರ್ ಅಶೋಕ್ ಮತ್ತು ಆರ್ ಜಾನಂದ್ ತಂದಂತಹ ಅಭಿವೃದ್ಧಿ ಮತ್ತು ಈ ನಮ್ಮ ಕಲಬುರಗಿಯಲ್ಲಿ ಆದ ಮತ್ತು ಯಾವ್ದು ತೊಗರಿ ಬೇಳೆ ಸಂಬಂಧ ಆ ಒಂದು ಚರ್ಚೆ ಮುಗಿದೆ. ಈಗ ಶಿವಲಿಂಗೇಗೌಡರು ಸಿಕ್ಸ್ ನೈನ್ ಒಂದು ಸೆಕೆಂಡ್. ಕೇಂದ್ರ ರಾಜ್ಯ ಸರ್ಕಾರ ಯೋಜನೆ ತಗೊಳ್ಳುವ ಸ್ವಲ್ಪ ಒಂದು ಮಾತಾಡ ನಂತರ ಊಟಕ್ಕೆ ಬಿಡುವ.
ಸನ್ಮಾನ್ಯ ಅಧ್ಯಕ್ಷರೇ.